ನಿಮಗೆ ಕಮರ್ಷಿಯಲ್ ಗ್ಯಾಸ್ಗೆ ಕಂಪೇರ್ ಮಾಡಿ ಯಾವುದಕ್ಕಾದ್ರೂ ಮಾಡಿ ಮೂರು ಗ್ಯಾಸ್ನ ಫ್ಲೇಮ್ ಬರುತ್ತೆ ಸರ್ ಇದರಲ್ಲಿ ಕಂಪ್ಲೀಟಾಗಿ.
ಮೂರು ಗ್ಯಾಸ್ನ ಫ್ಲೇಮು.
ಮೂರು ಗ್ಯಾಸ್ನ ಫ್ಲೇಮ್ ಬರುತ್ತೆ. ಇದು ನಮಗೆ ಇದರಲ್ಲಿ ಬೆನಿಫಿಟ್ ಸರ್. ಇದು ಇದೊಂದು ಮ್ಯಾಜಿಕ್ ಒಲೆ ಅಂತಲೇ ಹೇಳ್ಬೋದು ಸರ್ ಇದನ್ನು.
ಓ ವಾ ಹ್ಞೂ
ಏಕೆಂದರೆ ಆ ರೇಂಜ್ ಉರಿಯುತ್ತೆ ಇದು, ನೀಟಾಗಿ ಏನು ಮಿಗಿಲ್ಸಲ್ಲ ಸರ್ ಒಳಗಡೆ.
ಮ್ಯಾಜಿಕ್ ಒಲೆ ಅಂತೀರಾ ಇದಕ್ಕೆ?
ಮ್ಯಾಜಿಕ್ ಒಲೆ ಅಂತ ಹೇಳ್ಬೋದು ಸರ್ ಇದನ್ನು. ನೀವು ಪೂರ್ತಿ ಒಂದು ದಿನ ಎಲ್ಲ ಉರಿಸಿದ್ರು ಕೂಡ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಖರ್ಚಲ್ಲಿ ನಿಮಗೆ ಉರಿಯುತ್ತೆ ಸರ್.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕರ ಬಂದಿನ ಒಂದು ಹೊಸ ಜೊತೆ ಒಂದು ಸ ಉಳಿತಾಯದ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರ, ಆಲ್ರೆಡಿ ತಮ್ಮನೇಲ್ ಮೇಲೆಲ್ಲ ನೋಡಿರ್ತೀರ ನೋಡಿ, ಒಂದು ಮನೆಗೆ ಗ್ಯಾಸ್ ಹಾಕಬೇಕು ಅಂತಂದರೆ ಸಾವಿರದಿಂದ ಸಾವಿರದ ಐದುನೂರು ರೂಪಾಯಿ, ಓಕೆ, ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತೆ. ಆ್ಯಂಡ್ ಆ ಗ್ಯಾಸು ಒಂದು ತಿಂಗಳ ಬಂದರೆ ದೊಡ್ಡದು. ಆದರೆ ಅದ್ರ ಗ್ಯಾಸ್ ಬದಲು ನಾವ್ಯಾಕೆ ವುಡ್ಡನ್ನು ಯೂಸ್ ಮಾಡಬಾರ್ದು? ಮೂರರಿಂದ ನಾಲ್ಕು ರೂಪಾಯಿ ಕೆ ಜಿ ಬರುತ್ತೆ ವೀಕ್ಷಕರೇ. ಹಾಗಾದರೆ ಇಲ್ಲೇ ಬರುವಂಥದ್ದು ಈ ವುಡ್ಡನ್ನು ಉರ್ಸೋದೆಲ್ಲಿ? ಓಕೆ, ಇಂದಿನ ಕಾಲದಲ್ಲಿ ನಾವಿರುವಂಥ ಮನೆಯಲ್ಲಿ ಅಥವಾ ಹೋಟೆಲ್ ಇರ್ಬೋದು, ಪಿ ಜಿ ಇರ್ಬೋದು, ಇದು ನಾವು ಎಲ್ಲಿ ಉರ್ಸೋಣಪ್ಪ ಅಂತ ಯೋಚನೆ ಮಾಡ್ತಾ ಇದ್ರೆ ಎನ್ ಆರ್ ಕಾರ್ಪೊರೇಷನ್ ಅವರು ನಿಮಗೋಸ್ಕರ ತಗೊಂಡ್ಬಂದಿದ್ರೆ ಆಧುನಿಕ ಸೌದೆ ಒಲೆ. ಮುಂಚೆನೂ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀವಿ. ಸೊ ಇವತ್ತು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಂದು ಮನೆಗಳಲ್ಲಿ, ಚಿಕ್ಕ ಮನೆ ಇದ್ರೂ ಕೂಡ ಅಲ್ಲಿಗೂ ಕೂಡ ಈ ಆಧುನಿಕ ಸೌದೆ ಒಲೆ ಯಾವ ರೀತಿ ಯೂಸ್ ಆಗುತ್ತೆ, ಈವನ್ ದೊಡ್ಡ ಹೋಟೆಲ್ ಇದ್ರೂ ಕೂಡ ಅಲ್ಲಿ ಇದು ಯಾವ ರೀತಿ ಯೂಸ್ ಆಗುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ರಂಜಿತ್ ಸರ್ ನಮಗೆ ಕೊಡ್ತಾರೆ. ಹಿಂದ್ಗಡೆ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಏನು ಹೊಸದಾಗಿ ಬಂದಿದೆ, ಯಾಕೆ ನಾವು ಈ ಒಲೆನ ಯೂಸ್ ಮಾಡಬೇಕು, ಏನು ಬೆನಿಫಿಟ್ಟು, ಸೇವಿಂಗ್ಸ್ ಹೇಗಾಗತ್ತೆ, ಎಷ್ಟಾಗತ್ತೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ತಿಳ್ಕೊಳ್ಳೋಣ ವೀಕ್ಷಕರೇ. ಬನ್ನಿ ಹೋಗೋಣ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಒಲೆ ಬಗ್ಗೆ ಇಂಟ್ರೊಡಕ್ಷನ್ ಏನು ಕೊಡಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರ ಅಲ್ವಾ? ಸೊ ಆಧುನಿಕ ಸೌದೆ ಒಲೆ ಅಂದರೆ ಏನು, ಸೊ ಹೆಂಗೆ ವರ್ಕ್ ಆಗುತ್ತೆ?
ಹೌದು ಸರ್, ಹೌದು. ಹ್ಞೂ
ಸೊ ನಾನಿವತ್ತು ಕೇಳ್ತಾ ಇರುವಂಥದ್ದು ಇಂದಿನ ವಿಡಿಯೋದಲ್ಲಿ ಹೊಸ ಅಪ್ಡೇಟ್ ಏನಿದೆ ಇದರಲ್ಲಿ ನಮಗೆ?
ಸರ್, ಇಷ್ಟು ದಿನ ಏನಂದರೆ ಕಮರ್ಷಿಯಲ್ ವೈಸ್ ಜಾಸ್ತಿ ಲಾಂಚ್ ಆಯಿತು.
ಹ್ಞೂ ಹ್ಞೂ
ಈಗ ಲಾಸ್ಟ್ ಟೈಮ್ ನಾವು ವಿಡಿಯೋಸ್ ಮಾಡಿದ್ದು ಕೂಡ ಕಮರ್ಷಿಯಲ್ ರೇಂಜಿಗೆ ಹೋಯ್ತು, ಎಲ್ಲ ನಾವು ಮನೆ ಪರ್ಪಸ್ಗೆ ಆಗಲಿಲ್ಲ.
ಹೌದು,
ಬಟ್ ಜಾಸ್ತಿ ಜನ ತಗೊಂಡವರು ಕೂಡ ಕಾಲ್ ಮಾಡಿ ಏನು ಹೇಳಿದ್ರು ಅಂದರೆ, ಸರ್ ಇದು ಮನೆಗಳಿಗೆ ಹೆವಿ ಆಯಿತು, ಸ್ವಲ್ಪ ಚಿಕ್ಕ ಸೈಜ್ ಏನಾದರೂ ಒಂದು ಪ್ಲಾನ್ ಮಾಡಿ ಅಂತ ಹೇಳಿ ಅವ್ರಿಗಂತ ಹೇಳಿನ ಸರ್.
ಓಕೆ.
ನೋಡಿ, ಚಿಕ್ಕದಾಗಿ ಎಲ್ಲಿ ಬೇಕಾದ್ರೂ ತಗೊಂಡೋಗೋ ಅಂಥದ್ದು ಒಂದು ಒಳ್ಳೆ ಸ್ಟವ್ವು. ಬಟ್ ಇಷ್ಟು ಚಿಕ್ಕದಾಗಿದೆ ಅಂತ ಹೇಳಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮೂರು ಗ್ಯಾಸ್ ಫ್ಲೇಮ್ನ ಫ್ಲೇಮು ಒಂದೇ ಸ್ಟವ್ನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ನಾನು ನಿಮಗೆ ಪ್ರಾಕ್ಟಿಕಲಾಗಿ ಕೂಡ ವಿಡಿಯೋ ತೋರಿಸ್ಕೊಡ್ತೇನೆ.
ಹ್ಞೂ ಹ್ಞೂ
ಮನೆಗಳಿಗಾಗೋದಕ್ಕೆ ನಂಬರ್ ಒನ್ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಎಗ್ ಫ್ರೈಡ್ ರೈಸ್ ಶಾಪ್ ಇದೆ ಚಿಕ್ಕದು, ಗೋಬಿ ಮಂಚೂರಿ ಮಾಡ್ತೀರಾ, ಪಾನಿಪುರಿ ಮಾಡ್ತೀರಾ, ಎಲ್ಲರಿಗೂ ಕೂಡ ಸ್ಮೋಕ್ ಇಲ್ಲ, ಅಂದರೆ ಹೊಗೆ ಇಲ್ಲ, ಬೆಂಕಿ ಪ್ಯೂರ್ ಗ್ಯಾಸ್ ಫ್ಲೇಮೇ ಬರುತ್ತೆ.
ಹ್ಞೂ ಹ್ಞೂ
ಮೂರನೇ ಬಂದು ನಮಗೆ ಹೊಗೆ ಕೂಡ, ಹೊಗೆ ಬೂದಿ ಇರೋದೇ ಇಲ್ಲ. ಮನೆ ಒಳಗಡೆ ಮನೆ ಆಚೆ ಕಡೆ ಎಲ್ಲಿ ಬೇಕಾದ್ರೂ ಉರಿಸ್ಕೋಬೋದು.
ಏನೂ ಇಲ್ಲ.
ನಾನು ನಿಮಗೆ ಡೈರೆಕ್ಟಾಗಿ ಡೆಮೋ ಕೂಡ ತೋರಿಸ್ಕೊಡ್ತೀನಿ ಸರ್.
ಹಾಂ ಹಾಂ ಹೆಸರೇನು ಹೇಳ್ತಾರೆ ಇದಕ್ಕೆ? ಏನು ಸ್ಟೋವ್ ಅಂತ ಕರೀತಾರೆ?
ಸರ್ ಇದಕ್ಕೆ ನಾವು ಹೆಸರು ಬಂದು ಚೋಟಾ ಭೀಮ್ ಅಂತ ಕರಿತೀವಿ. ಬಟ್ ಇದು ಬಂದು ನಮಗೆ wood gasifier stove sir, gasifier stove.
ಓಕೆ, ಹಾಂ ಹಾಂ wood gasifier stove.
ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ, ಒಂದು ಕೆ ಜಿ ಕಟ್ಟಿಗೆ ಹಾಕಿದರೆ ಒಂದು ಗಂಟೆವರೆಗೂ ಫ್ಲೇಮ್ ಕೊಡುತ್ತೆ.
ಹಾಂ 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 ಓಕೆ.
ನಿಮ್ಗೆ ಇಡೀ ಇಂಡಿಯಾದಲ್ಲೇ ಇದೊಂದು ಟೆಕ್ನಾಲಜಿ ನಾವು ಮಾತ್ರ ಡಿಸೈನ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಒಂದು ಕೆ ಜಿ ಕಟ್ಟಿಗೆಯಲ್ಲಿ ಒಂದು ಗಂಟೆವರೆಗೂ ನಾವು ಫ್ಲೇಮನ್ನು ತಗೋಬೋದು. ಮೂರು ಗ್ಯಾಸ್ ಫ್ಲೇಮ್ಗೆ ಸಮಾನವಾಗಿ ತಗೋಬೋದು ಸರ್.
ಸೂಪರ್ ಅಲ್ವ ಸರ್ ಇದು? ಸೊ ನಿಮ್ಮ ಪ್ರಕಾರ ನಾವು ಇದನ್ನು ಕಂಪ್ಲೀಟಾಗಿ ಮನೆಗೆ ಯೂಸ್ ಮಾಡಿದ್ರೆ, ನಾವೇನಾದರೂ ಸಿಲಿಂಡರ್ ತೊಗೊಂಬರ್ತಾ ಇದ್ದರೆ ಆ ಒಂದು ಸಿಲಿಂಡರ್ ಎಷ್ಟು ದಿನಗಳು ತಿಂಗಳೊಳಗಡೆ ಬರುತ್ತೆ ನಿಮ್ಮ ಪ್ರಕಾರ?
ಹೌದು ಸರ್. ಹೌದು ಸರ್. ಸರ್, ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಇದನ್ನು ಯೂಸ್ ಮಾಡೋದ್ರಿಂದ ಸಿಲಿಂಡರ್ ಯೂಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ.
ಹಾಂ ಹಾಂ ಬೇಡ ಬೇಡ ಅಂತೀರಾ?
ಒಂದು ವಾರ ದಿನ ನಾವು ಇದನ್ನು ಒಂದು ಅಡಾಪ್ಟೆಡ್ ಮಾಡ್ಕೊಂಬಿಟ್ರೆ ಮತ್ತೆ ನಾವು ಸಿಲಿಂಡ್ರನ್ನ ತೆಗೆದಾಕ್ಬಿಡ್ತೀವಿ.
ಹಾಂ ಹಾಂ
ಯಾಕೆಂದರೆ ಕಟ್ಟಿಗೆ ನಮ್ಮದೇ ಇದ್ದರೆ ಒಂದು ರೂಪಾಯಿ ಖರ್ಚಿಲ್ದಿರ ಇಪ್ಪತ್ತರಿಂದ ಮೂವತ್ತು ವರ್ಷ ನಾವು ಕಂಪ್ಲೀಟಾಗಿ ಅಡುಗೆನ ತಯಾರು ಮಾಡ್ಕೋಬೋದು. ಗ್ಯಾಸಲ್ಲಿ ನಿಮಗೆ ಒಂದು ಗಂಟೆಯಲ್ಲಿ ಆಗೋಂಥ ಅಡುಗೆ ಇದರಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷದಲ್ಲಿ ತಯಾರಾಗೋಗ್ಬಿಡುತ್ತೆ ಅಡುಗೆ.
ಸರ್, ಆ ಕಟ್ಟಿಗೆಯ ಕಾಸ್ಟ್ ಎಸ್ಟಿಂಗ್ ಎಷ್ಟಾಗುತ್ತೆ ಸರ್ ನಮಗೆ?
ಸರ್, ಈಗ ಲೋಕಲ್ ಟಿಂಬರ್ ರೇಟ್ಸ್ ನೋಡಿಕೊಂಡ್ರೆ ಕೆ ಜಿ ಮೂರು ರೂಪಾಯಿ ಇದೆ, ಕೆ ಜಿ ಐದು ರೂಪಾಯಿವರೆಗೂ ಇದೆ, ಮೂರು ರೂಪಾಯಿಂದ ಐದು ರೂಪಾಯಿವರೆಗೂ.
ಹ್ಞೂ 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 ಹ್ಞೂ
ನಿಮ್ಗೆ ಎಷ್ಟು ಟನ್ನೇಜ್ ಬೇಕಾದರೂ ನೀವು ನಮಗೆ ಕಾಲ್ ಮಾಡಿದ್ರು ಕೂಡ ನಾವು ಕೂಡ ನಿಮಗೆ ಕೊಡಿಸ್ತೇವೆ.
ಓಹೋ.
ನಿಮ್ಮ ಲೋಕಲ್ ಟಿಂಬರ್ ಯಾರ್ಡ್ಸ್ ಎಲ್ಲೇ ಇದ್ರೂ ಕೂಡ ಗೂಗಲಲ್ಲೇ ಎಂಟರ್ ಮಾಡಿ ಸರ್ಚ್ ಮಾಡಿದ್ರೆ ನಿಮ್ಮ ಲೋಕಲ್ ಯಾವುದೇ ತಾಲೂಕು ಆಗ್ಬೋದು, ನಿಯರ್ ಬೈ ಎಲ್ಲಾದ್ರೂ ಇರುತ್ತೆ ಸರ್.
ಹ್ಞೂ ಹ್ಞೂ
ನಮಗೆ ಇನ್ನೂ ಕಟ್ಟಿಗೆ ಫ್ರೀಯಾಗಿ ಕೂಡ ಸಿಗೋ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆ ಥರ ನಿಮಗೆ ಮೂರು ರೂಪಾಯಿಂದ ಐದು ರೂಪಾಯಿ ಒಳಗಡೆ ನಿಮ್ಮ ಕಟ್ಟಿಗೆ ಸಿಗುತ್ತೆ ಸರ್.
ಹೌದಾ?
ಹೌದು ಸರ್.
ಸೊ ಹಾಗಾದರೆ ಒಂದು ತಿಂಗಳ ಕಾಸ್ಟ್ ಎಷ್ಟಾಗ್ಬೋದು, ಕಟ್ಟಿಗೆ ಚಾರ್ಜಸ್ ಎಷ್ಟಾಗ್ಬೋದು? ಒಂದು ಕಾಮನ್ ಎರಡು ಜನರದ್ದು ಫ್ಯಾಮಿಲಿ, ನಾಲ್ಕು ಜನರ ಫ್ಯಾಮಿಲಿ.
ಸರ್, ಒಂದು ಹ್ಞೂ ಎರಡು ಜನರ ಫ್ಯಾಮಿಲಿ ಇದ್ದರೆ ಒಂದು ನೂರು ರೂಪಾಯಿಂದ ಇನ್ನೂರು ರೂಪಾಯಿ ಕಟ್ಟಿಗೆಯಲ್ಲಿ ತಿಂಗಳೆಲ್ಲ ಅಡುಗೆ ಮಾಡ್ಬೋದು.
ಹಾಂ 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 ಹಾಂ
ಪ್ಲಸ್ ಮನೆಯಲ್ಲಿ ಬಿಸಿ ನೀರನ್ನು ಕೂಡ ಕಾಯಿಸ್ಕೋಬೋದು ಸರ್.
ಹೌದಾ ಸರ್? ಸರ್ ಇದರ ವೇಟ್ ಎಷ್ಟಿರುತ್ತೆ ಸರ್ ಇದು?
ಹೌದು ಸರ್. ಸರ್, ಇದು ಬಂದು ಒಂದು ಏಳರಿಂದ ಎಂಟು ಕೆ ಜಿ ವೆಯ್ಟ್ ಬರುತ್ತೆ.
ಹ್ಞೂ ಹ್ಞೂ
ಸಿಂಪಲ್ಲಾಗಿ ನಾವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಬಟ್ ಏಳರಿಂದ ಎಂಟು ಕೆ ಜಿ ಬರುತ್ತಂತಲ್ಲ ಅಂತ ಹೇಳಿ ನೀವು ಕಡಿಮೆ ನೋಡಬೇಡಿ ಸರ್.
ಹ್ಞೂ ಹ್ಞೂ
ಒಳಗಡೆ ಏನಾದರೂ ಇನ್ನರ್ ಚಾಂಬರ್ ಕೊಟ್ಟಿದ್ದೀವಿ, ಹೆವಿ ಕೊಟ್ಬಿಟ್ಟಿದ್ದೀವಿ. ಔಟರ್ ಚಾಂಬರ್ ಸ್ವಲ್ಪ ವೀಕಾಗಿ ಕೊಟ್ಟಿದ್ದೇವೆ.
ಹ್ಞೂ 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 ಲೈಫು
ಇದೇನಂದರೆ ನಮಗೆ ಲೈಫ್ ಬರ್ಬೇಕು ಸರ್. ಇದು ಮಿನಿಮಮ್ ಕಡಿಮೆ ಕಡಿಮೆ ಇಪ್ಪತ್ತು ವರ್ಷ ಬರುತ್ತೆ ಸರ್ ಲೈಫ್ ಇದು.
ಸರ್ ಇಪ್ಪತ್ತು ವರ್ಷಗಟ್ಟಲೆ ಬರುತ್ತಾ ಇದು?
ಹೌದು ಸರ್, ಬರುತ್ತೆ.
ಶೋರಾ ಸರ್ ಇದು?
ನಮ್ಮ ಕಡೆಯಿಂದ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಸರ್.
ಓಹೋ ಹೋ, ಇನ್ನೂ ಜಾಸ್ತಿನೇ ಬರ್ಬೋದು.
ಹೌದು ಸರ್, ಇನ್ನೂ ಜಾಸ್ತಿನೇ ಬರುತ್ತೆ ಸರ್. ಹೋಟೆಲ್ವರೆಗೂ ಒಂದು ಇಪ್ಪತ್ತು ವರ್ಷ ಬರ್ಬೋದು.
ಹಾಂ ಹಾಂ
ಅದೇ ಮನೆಯಲ್ಲಿ ಪರ್ಪಸ್ ಆದರೆ ಲೈಫ್ ಟೈಮ್ ನಾವು ಯೂಸ್ ಮಾಡಿದ ನಾವು ಮಾಡಿ ಎತ್ತು ಬಿಸಾಕ್ಬಿಡ್ಬೇಕು ಸರ್.
ಸರ್, ಆಮೇಲೆ ಇದಕ್ಕೆ ಫ್ಯಾನ್ ಕನೆಕ್ಟ್ ಮಾಡ್ತೀರಲ್ಲ, ಲೈಕ್ ಈ ಫ್ಯಾನನ್ನು ನಾವು ಈ ಪವರ್ ಬ್ಯಾಂಕಿಂದನೂ ಕೂಡ ರನ್ ಮಾಡ್ಬೋದಾ?
ಹೌದು ಸರ್. ಹ್ಞೂ ಸರ್, ಇದು ಏನು ಅಂದರೆ ನಾವು ಕೊಡೋವಂಥದ್ದು wood gasifier stove sir.
ಹ್ಞೂ
Actually power ಬ್ಯಾಂಕ್ಗೆ ಸಪೋರ್ಟ್ ಮಾಡೋಂಥದ್ದು ಬರುತ್ತೆ.
ಹ್ಞೂ
ಬಟ್ ಅದು ಏನಂದರೆ ನಮಗೆ ಗ್ಯಾಸ್ ಫ್ಲೇಮ್ ಕನ್ವರ್ಟ್ ಆಗಲ್ಲ, ಪಾತ್ರೆ ಕಪ್ಪಾಗುತ್ತೆ ಸರ್.
ಹ್ಞೂ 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 ಹ್ಞೂ
ನಾವು ಅದಕ್ಕೆ ಏನು ಮಾಡ್ತೀವಿ ಅಂದರೆ ಹೆವಿ ಸಪೋರ್ಟೆಡ್ ಅಂತ ಅಂದರೆ ನಮ್ಮ ಕರೆಂಟಿಂದ, ಯು ಪಿ ಎಸ್ಸಿಂದ, ಕಾರ್ ಬ್ಯಾಟ್ರಿಗಳಿಂದ, ಈ ಥರ ಒಂದು ಸ್ವಲ್ಪ ದೊಡ್ಡ ಸೈಜ್ ಬ್ಯಾಟ್ರಿಗಳಲ್ಲಿ ಯೂಸ್ ಆಗೋಂಥ ಫ್ಯಾನ್ ಮಾತ್ರ ಕೊಡ್ತೀವಿ ನಾವು.
ಹ್ಞೂ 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 ಓಕೆ.
ನಿಮಗೆ ಹೆವಿಯಾಗಿ ಫ್ಲೇಮ್ ಬರುತ್ತೆ ಸರ್. ಮೈನ್ ಇದರಲ್ಲಿ ಜಾಸ್ತಿ ಬೆನಿಫಿಟ್ ಇರುತ್ತೆ.
ಹ್ಞೂ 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 ಹ್ಞೂ
ಪವರ್ ಬ್ಯಾಂಕಲ್ಲಿ ಯೂಸ್ ಮಾಡೋದು ಬೇಕಂದರೆ ಅದು ಕೂಡ ಪ್ರೊವೈಡ್ ಮಾಡ್ತೀವಿ ಸರ್.
ಓಕೆ ಸರ್, ಇವಾಗ ಕರೆಂಟ್ ಹೋಯ್ತಂದ್ರೆ ಏನು ಮಾಡ್ಬೇಕು ನಾವು ಇವಾಗ?
ಸರ್, ಕರೆಂಟ್ ಹೋದರೆ ನಮ್ಗೆ ಯು ಪಿ ಎಸ್ ಇರುತ್ತೆ. ಯು ಪಿ ಎಸ್ ಇಲ್ಲ ಅಂದರೂ ಕೂಡ ಕಾರ್ನ ಬ್ಯಾಟ್ರಿ ಚೆಕ್ಕದು ಬರುತ್ತೆ ಸರ್.
ಹಾಂ ಹಾಂ ಹಾಂ
ಮಿನಿಮಮ್ ಒಂದು ಚಿಕ್ಕ ಬ್ಯಾಟ್ರಿ ತೊಗೊಂಬಿಟ್ರು ಕೂಡ ಅದರಿಂದ ನಾವು ಯೂಸ್ ಮಾಡ್ಕೋಬೋದು.
ಟ್ವೆಲ್ ವೋಲ್ಟ್ ಬ್ಯಾಟ್ರಿ
ಆ ಟ್ವೆಲ್ ವೋಲ್ಟ್ ಬ್ಯಾಟ್ರಿಗಳಲ್ಲಿ ಯೂಸ್ ಮಾಡಿ ನಾವು ರನ್ ಮಾಡ್ಕೋಬೋದು ಸರ್.
ಮಾಡ್ಕೋಬೋದು. ಓಕೆ ಸರ್, ಡೆಮೋ ಸ್ಟಾರ್ಟ್ ಮಾಡೋಣ ಹಾಗಾದರೆ.
ಹೌದು ಸರ್. ಹಾಂ, ರೆಡಿ ಸರ್, ಮಾಡೋಣ
ಓಕೆ, ಸೊ ಇದರಲ್ಲಿ ಎಷ್ಟು ವೆರೈಟೀಸ್ ಇದೆ, ವೇರಿಯಂಟ್ ಇದೆ ನಿಮ್ಮ ಹತ್ರ?
ಸರ್. ನಮ್ಮ ಹತ್ರ ನಿಯರ್ ಬೈ ಒಂದು ಇಪ್ಪತ್ತು ಮಾಡೆಲ್ ಇದೆ.
ಹಾಂ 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 ಹಾಂ
ಹೇಳ್ಬೇಕಾದ್ರೆ ನನ್ನ ಹತ್ರ ಈಗ ಒಂದು ಆರು ಮಾಡೆಲ್ ಇದೆ ಸದ್ಯಕ್ಕೀಗ. ಮನೆಯಲ್ಲಿ ಒಂದು ಇಬ್ಬರು ಜನ ಇದ್ದಾರೆ. ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಒಂದು ಹತ್ತು ಸಾವಿರ ಜನಕ್ಕೆ ಮಾಡಬೇಕು ಬೇಕಾದ್ರೂ ಕೂಡ ಎಲ್ಲ ಮಾಡೆಲ್ಸ್ ಮಾಡಿಕೊಡ್ತೇವೆ. ಪ್ಲಸ್ ನಿಮಗೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತೇವೆ. ಅಂದರೆ ನಿಮ್ಗೆ ಏನಾದ್ರು ಯುನೀಕಾಗಿ ಡಿಸೈನ್ ಬೇಕು ಅಂದರೆ ಅದನ್ನು ಕೂಡ ಮಾಡಿಕೊಡ್ತೇವೆ.
ಹ್ಞೂ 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 ಹ್ಞೂ
ತ್ರೀ ಫೋರ್ ಡೇಸ್ ಟೈಮಲ್ಲಿ ನೀವು ಯಾವ ಕ್ವಾಲಿಟಿ ಯಾವ ಥರ ಇದಕ್ಕೆ ಹೇಳ್ತೀರೋ ಆ ಥರದ್ದು ನಾವು ಕೊಡ್ತೀವಿ ಸರ್.
ಆಮೇಲೆ ಎನ್ ಆರ್ ಕಾರ್ಪೊರೇಷನ್ದು ಡೀಲರ್ಶಿಪ್ ಏನಾದರೂ ಕೊಡ್ತಾ ಇದ್ದೀರಾ ಸರ್ ಇವಾಗ?
ಹೌದು ಸರ್, ಇಂಡಿಯಾ ವೈಸ್ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನದವರೆಗೂ ನಮಗೆ ಈಗ ಆಲ್ರೆಡಿ ಡೀಲರ್ಸ್ ಹಾಕಿದ್ದಾರೆ.
ಓಕೆ
ಇನ್ನೂ ನಿಮಗೆ ನಿಯರ್ ಬೈ ಎಲ್ಲ ತಾಲೂಕುಗಳಲ್ಲೂ ಕೂಡ ಆದಷ್ಟು ಬೇಗ ಅವೈಲಬಿಲಿಟಿ ಆಗ್ತೀವಿ ಸರ್ ನಾವು.
ಸೂಪರ್ ಸೂಪರ್. ಡೆಮೋ ಸ್ಟಾರ್ಟ್ ಮಾಡಿ ಸರ್ ಇವಾಗ.
ಹಾಂ
ಸರ್, ಮೊದಲದಾಗಿ ಒಲೆ ಜೊತೆ ಏನೇನು ಕೊಡ್ತಾ ಇದ್ದೀರಾ ನಮಗೆ?
ಸರ್, ನಮ್ಮ ಒಲೆ ಜೊತೆಲೆ ಒಂದು ಬ್ಲೋವರ್ನ ಸೆಟ್ ಬರುತ್ತೆ ಸರ್. ಎರಡು ಫ್ಯಾನ್ನ ಬ್ಲೋವರ್ ಸೆಟ್ ಬರುತ್ತೆ, ಒಂದು ಕಂಟ್ರೋಲರ್ ಬರುತ್ತೆ.
ಹ್ಞೂ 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 ಓಕೆ.
ಇದು ನಮಗೆ ಫ್ಲೇಮ್ನ ಕಂಟ್ರೋಲ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಪ್ಲಸ್ ಎರಡು ಅಡಾಪ್ಟರ್ ಬರುತ್ತೆ ಸರ್. ಇದು ನಮಗೆ ಸನ್ ಡೈರೆಕ್ಟ್ ಅಡಾಪ್ಟರು.
ಎರಡು. ಹಾಂ ಹಾಂ
ನಾವು ಈ ಥರ ಇದು ಕರೆಂಟಿಗೆ ಯೂಸ್ ಮಾಡಿ ರನ್ ಮಾಡ್ಕೋಬೋದು. ನೋಡಿ, ಈ ಥರ ದಪ್ಪ ಪಿನ್ ಬರುತ್ತೆ ಆ ಥರ.
ಹ್ಞೂ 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 ಹ್ಞೂ
ಈಗ ನಾನು ನಿಮಗೆ ಆನ್ ಮಾಡಿ ತೋರಿಸ್ತೀನಿ ಸರ್ ಸ್ಟವನ್ನು. ನೋಡಿ ಸರ್, ಸ್ವಲ್ಪ ಕಟ್ಟಿಗೆ ಹಾಕಿದ್ದೀನಿ ಇದರಲ್ಲಿ.
ಹ್ಞೂ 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 ಕಟ್ಟಿಗೆ ಹಾಕಿದ್ದೀರಾ?
ಹಾಂ, ಕಟ್ಟಿಗೆ ಹಾಕಿದ್ದೀನಿ. ಸ್ವಲ್ಪ ವೇಸ್ಟ್ ತೊಗೊಂಡಿದ್ದೇನೆ, ವೇಸ್ಟ್ ಅಂಟಿಸ್ತಾ ಇದ್ದೀನಿ ಈಗ.
ಓಕೆ. ಪೇಪರ್ ಹಾಕೋಬೋದಲ್ವಾ ಬೇಕಾದರೆ?
ಹ್ಞೂ, ಪೇಪರು ಕವರ್ ಏನು ಬೇಕಾದ್ರೂ ಆರಾಮಾಗಿ ಹಾಕ್ಕೊಂಡು ಉರ್ಸ್ಕೋಬೋದು ಸರ್, ತೊಂದರೆ ಇಲ್ಲ.
ಹ್ಞೂ ನೀವು ಬಟ್ಟೆ ಬಟ್ಟೆ ಯೂಸ್ ಮಾಡ್ತಾ ಇದ್ದೀರಾ, ವೇಸ್ಟ್ ಯೂಸ್ ಮಾಡ್ತಾ ಇದ್ದೀರಾ.
ಹಾಂ ಹೌದು ಸರ್, ವೇಸ್ಟು.
ಓಕೆ. ಆಮೇಲೆ ಕಟ್ಟಿಗೆ, ನಾರ್ಮಲ್ ಕಟ್ಟಿಗೆ, ಅದೇ ಟಿಂಬರಿಂದ ತಂದಿರೋದು.
ಹೌದು ಸರ್, ಟಿಂಬರ್ಸಿಂದ ಆಗ್ಬೋದು, ನಮ್ಮ ಹತ್ರ ಚಿಕ್ಕ ಚಿಕ್ಕ ಕಟ್ಟಿಗೆ ಆಗ್ಬೋದು ಸರ್. ಇವೆಲ್ಲ ನಮಗೆ ಸೌದೆಯನ್ನು ತಗೊಳ್ಳೋದೇ ಇಲ್ಲ ಸರ್ ಜಾಸ್ತಿವರೆಗೂ. ಹೆವಿ ಫ್ಲೇಮ್ ಬರುತ್ತೆ, ಕಡಿಮೆ ಸೌದೆಯಲ್ಲಿ ತಯಾರಾಗೋಗ್ಬಿಡುತ್ತೆ ಸರ್ ಅಡುಗೆ ಅಂತ ಅನ್ನೋದು.
ಹ್ಞೂ ಹ್ಞೂ ಹಾಂ ಹಾಂ
ಆ ಥರ. ಈಗ ನೋಡಿ, ಆನ್ ಮಾಡ್ತೀನಿ ಇದನ್ನು.
ಓ, ಅಷ್ಟೇನಾ?
ಹೌದು ಸರ್,
ಶುರು ಅಲ್ಲ ಸರ್ ಇದು?
ಸ್ಟಾರ್ಟ್ ಆಗುತ್ತೆ. ಒಂದೇ ಒಂದು ನಿಮಿಷ ವೆಯ್ಟ್ ಮಾಡ್ಬೇಕು ಸರ್, ಕರೆಕ್ಟಾಗಿ ಕಟ್ಟಿಗೆ ಅಂಟ್ಕೋಬೇಕು ಇನ್ನು.
ಇದು ಮೋಟ್ರು ಡಬಲ್ಲ ಸರ್ ಇದು? ಇದು ಫ್ಯಾನು, ಡ್ಯುಯಲ್ ಫ್ಯಾನು.
ಹೌದು ಸರ್, ಇದು ಏನಪ್ಪ ಡ್ಯೂಯಲ್ ಫ್ಯಾನ್ ಕೊಡ್ತೇವೆ. ಏನಪ್ಪ ಕಾರಣ ಅಂದರೆ ನಮಗೆ ಫ್ಲೇಮ್ ಅಂತ ಅನ್ನೋದು ಕಂಪ್ಲೀಟ್ಲಿ ಗ್ಯಾಸ್ನ ಫ್ಲೇಮ್ ಕನ್ವರ್ಟ್ ಆಗಬೇಕು.
ಹಾಂ ಹಾಂ
ಆದ ಕಾರಣ ನಾವು ಇದಕ್ಕೆ ಡಬಲ್ ಫ್ಯಾನ್ ಕೊಡ್ತೀವಿ ಸರ್.
ಓ, ಯಾವುದೇ ಒಲೆ ಇಷ್ಟು ಫಾಸ್ಟಾಗಿ ಹತ್ಕೊಳ್ಳೋ ಚಾನ್ಸೇ ಇಲ್ಲ ಅಲ್ವಾ ಸರ್ ಇದು?
ಹಾಂ, ಹೊತ್ಕೊಳ್ಳೋ ಚಾನ್ಸೇ ಇರಲ್ಲ ಸರ್.
ಹಾಂ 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 ಸೊ ಇದು ಎರಡು ಹಾಕ್ಬೇಕಾ ಸರ್? ಇದು ಎರಡು ಆನ್ ಮಾಡಲೇಬೇಕಾ?
ಸರ್ ಅದೇ ನಮಗೆ ಏನಾದರೂ ಫ್ಲೇಮ್ ಕಡಿಮೆ ಬೇಕು ಅಂದರೆ ಒಂದರಲ್ಲಿ ರನ್ ಮಾಡ್ಕೋಬೋದು.
ಸರಿ.
ಮನೆಗಳಿಗಾದರೆ ಒಂದು ಸರಿ ಹೋಗುತ್ತೆ ಸರ್.
ಹ್ಞೂ
ಏನಾದರೂ ಕಮರ್ಷಿಯಲ್ ವೈಸ್ ನಮಗೆ ಇದೇ ಎಗ್ ಫ್ರೈಡ್ ರೈಸ್ ಯೂಸ್ ಮಾಡೋರು ಈ ಥರ ಬೇಗ ಆಗಬೇಕು ಅಂದರೆ ಎರಡನ್ನ ಯೂಸ್ ಮಾಡ್ಕೋಬೋದು ನಾವು ಆ ಥರ.
ಹ್ಞೂ ಹ್ಞೂ
ಇದೇನು ಅಂದರೆ ಮನೆಗಳು ಪ್ಲಸ್ ಹೋಟೆಲ್ನವರು ಕೂಡ ಆರಾಮಾಗಿ ಇದೇ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಹ್ಞೂ, ಈಗ ಒಂದೇ ಸಲ ನಮಗೆ ಕಮರ್ಷಿಯಲ್ ಗ್ಯಾಸ್ಗೆ ಕಂಪೇರ್ ಮಾಡಿ ಯಾವುದಕ್ಕಾದರೂ ಮಾಡಿ ಮೂರು ಗ್ಯಾಸ್ನ ಫ್ಲೇಮ್ ಬರುತ್ತೆ ಸರ್. ಇದ್ರ ಕಡಿಮೆ ಕಟ್ಟಿಗೆ ಒಂದು ಒಳ್ಳೆ ಫ್ಲೇಮ್ ಅಂತ ಹೇಳ್ಬೋದು. ನಿಮಗೇನು ಅಂದರೆ ವಿತ್ ಲೈಟು ಕರೆಕ್ಟಾಗಿ ಏನು ಕಾಣಿಸಲ್ಲ ಸರ್.
ಓಕೆ.
ಇದೆಲ್ಲ ಕಂಪ್ಲೀಟ್ಲಿ ಬ್ಲೂ ಫ್ಲೇಮು ಜನ್ರೇಟ್ ಆಗಿರೋಂಥದ್ದು.
ಹಾಂ ಹಾಂ
ನಿಮ್ಗೇನೋ ರೆಡ್ ಫ್ಲೇಮ್ ಬರುತ್ತೋ ಅದು ಕರೆಕ್ಟಾಗಿ ಕಟ್ಟಿಗೆ ಅಂಟ್ಕೊಂಡಿಲ್ಲ ಆ ಟೈಮಲ್ಲಿ ನಮಗೆ ಮಾತ್ರ ಇದು ಬರುತ್ತೆ, ಏನು ರೆಡ್ ಫ್ಲೇಮ್ ಬರುತ್ತೆ. ಮತ್ತು ಅದು converted into gas flame sir.
Okay okay okay.
ನಿಮಗೆ ಲೈಟ್ ಆಫ್ ಮಾಡಿ ಕೂಡ ನೀಟಾಗಿ ತೋರಿಸ್ತೇನೆ ಯಾವ ಥರ ಬರುತ್ತೇನೋ ಅಂತ ಹೇಳಿ ಫ್ಲೇಮು.
ಸರಿ, ಲೈಟ್ ಯಾವಾಗ ಆಫ್ ಮಾಡೋಣ? ಇನ್ನೂ ಬರಬೇಕಾ? ಇನ್ನೂ ಆಗಬೇಕಿದು ಮಾಡ್ಬೋದಾ ಇವಾಗ?
ಹಾಂ, ಈಗ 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 ಆಫ್ ಮಾಡ್ಬೋದು ಸರ್, ಈಗ ಮಾಡೋಣ ಸರ್. ಹ್ಞೂ
ಓ ಹೋ ಹೋ ಹೋ.
ನೋಡಿ ಸರ್, ಕಂಪ್ಲೀಟ್ಲಿ ಇದೊಂದು ಎರಡರಿಂದ ಮೂರು ಗ್ಯಾಸ್ನ ಫ್ಲೇಮು ನಿಮಗೆ ಇನ್ನು ಸೀಲಿಂಗ್ವರೆಗೂ ಕೂಡ ಹೀಟ್ ಜನ್ರೇಟ್ ಆಗುತ್ತೆ.
ಹಾಂ. ಓ
ನೋಡಿ, ಇಲ್ಲಿವರೆಗೂ ನಾವು ಇಲ್ಲಿ ಟಚ್ ಮಾಡಿದ್ರು ಕೂಡ heavy temperature sir, heavy temperature generate ಆಗುತ್ತೆ.
ಹಾಂ
ಬಟ್ ನಾವು ಇದನ್ನು ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಕೂಡ ಸಿಂಪಲ್ ಆಗಿ ಈ ಥರ ಹ್ಯಾಂಡಲ್ ಮಾಡ್ಕೊಂಡು ಹೊರಟೋಗ್ಬೋದು.
ಹಾಂ ಹ್ಯಾಂಡಲ್ ಬಿಸಿ ಇರಲ್ವಾ?
ತುಂಬ ಸಿಂಪಲಾಗಿ ತಗೊಂಡು ಹೋಗ್ಬೋದು ಸರ್ ಇದನ್ನು. ಸರ್ ಇದು ಗಾಳಿ ಹೋಗುವಂಥವರೆಗೂ ಬಿಸಿ ಬಿಸಿ ಇರಲ್ಲ, ಯಾವಾಗಲಾದರೆ ಗಾಳಿ ನಿಲ್ಲಿಸ್ತೀವೋ ಮತ್ತೆ ಇದು ರಿಟರ್ನ್ ಬಿಸಿ ಬರುತ್ತೆ ಸರ್.
ನೋಡಿ ವೀಕ್ಷಕರೇ, ಇಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಎಲ್ಲೂ ಬಿಸಿನೇ ಇಲ್ಲ.
ಆ ಥರ ಬಿಸಿ ಬರಲ್ಲ ಸರ್ ಇದರಲ್ಲಿ.
ಓಕೆ
ಆ ಥರ ನಮಗೆ ಯಾವಾಗಲಾದರೂ ಫ್ಯಾನನ್ನು ಆಫ್ ಮಾಡ್ತೀವೋ ಆ ಟೈಮಲ್ಲಿ ಮಾತ್ರ ಹೀಟ್ ಜನ್ರೇಟ್ ಆಗುತ್ತೆ ಅಷ್ಟೇನೆ, ರಿಟರ್ನ್ ಬರೋಂಥದ್ದು.
ಓಕೆ ಓಕೆ
ಅದರ ನೋಡಿ ಸರ್, ಈ ರೇಂಜಲ್ಲಿ ಫ್ಲೇಮ್ ಬರುತ್ತೆ. ಮನೆಗಳಿಗೆ ಪರ್ಫೆಕ್ಟಾಗಿರುತ್ತೆ ಸರ್. ಒಂದು ದೋಸೆ ದೋಸೆ ಅಂಗಡಿ ಇರುತ್ತೆ, ಅವ್ರಿಗೂ ಯೂಸ್ ಆಗುತ್ತೆ.
ಹಾಂ ಹಾಂ
ಈ ಥರ ಎಲ್ಲ ಪ್ಲೇಸಲ್ಲಿ ಸಿಂಪಲಾಗಿ ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಫ್ಲೇಮ್ ತಗೋಬೋದು. ಕಡಿಮೆ ಜಾಗ ಸರ್, ಮೇಯ್ನ್ ಕಡಿಮೆ ಜಾಗ.
ಆಮೇಲೆ ಕಟ್ಟಿಗೆ ಸಂಪೂರ್ಣ ಯೂಸ್ ಆಗುತ್ತಲ್ವ ಸರ್ ಇದರಲ್ಲಿ?
ಹೌದು ಸರ್, ಬೂದಿ ಸಮೇತ ಉರಿದೋಗ್ಬಿಡುತ್ತೆ ಸರ್.
ವೀಕ್ಷಕರೇ, ಇದು ನೋಡ್ತಾ ಇದ್ರೇ ನನಗೆ ನಿಜವಾಗ್ಲೂ ಕ್ರೇಜಿ ಅನಿಸ್ತಾ ಇದೆ.
ಇದೊಂದು ಮ್ಯಾಜಿಕ್ ಒಲೆ ಅಂತಲೇ ಹೇಳ್ಬೋದು ಸರ್ ಇದನ್ನು.
ಹ್ಞೂ
ಏಕೆಂದರೆ ಆ ರೇಂಜ್ ಉರಿಯುತ್ತೆ ಇದು, ನೀಟಾಗಿ ಏನು ಮಿಗಿಲ್ಸಲ್ಲ ಸರ್ ಒಳಗಡೆ.
ಮ್ಯಾಜಿಕ್ ಒಲೆ ಅಂತೀರಾ ಇದಕ್ಕೆ?
ಮ್ಯಾಜಿಕ್ ಒಲೆ ಅಂತ ಹೇಳ್ಬೋದು ಸರ್ ಇದನ್ನ.
ಏನೇನು ಮಾಡ್ಬೋದು ಇದರಲ್ಲಿ ನಾವು ಅಡುಗೆ?
ಸರ್ ಇದ್ರ ಏನಾದರೂ ಮಾಡ್ಕೋಬೋದು. ನಾವು ಗ್ಯಾಸಲ್ಲಿ ಏನಾದರೂ ಅಡುಗೆ ತಯಾರು ಮಾಡ್ತೀವೋ ಎಲ್ಲ ಥರದ ಅಡುಗೆನ ತಯಾರು ಮಾಡ್ಕೋಬೋದು. ಕಟ್ಟಿಗೆ ನಮಗಿದೆ ಅಂದರೆ ಫ್ರೀಯಾಗಿ ಅಡುಗೆ ಮಾಡ್ದಂಗೆ ಸರ್ ಇದರಲ್ಲಿ ಹೇಳ್ಬೇಕಾದ್ರೆ.
ಹಾಂ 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 ಓಕೆ, zero.
ಕಟ್ಟಿಗೆಗೆ ಮಾತ್ರನೇ ಕಾಸ್ಟ್ ಇದಕ್ಕೆ, ಮತ್ತು ಎಲ್ಲ zero M P sir, zero.
Sir ಇಲ್ಲಿ ನೋಡಿ, ಗಾಳಿ ಮೇಲ್ಗಡೆ ಫ್ಯಾನ್ ತಿರುಗ್ತಾ ಇದೆ ನೋಡಿ ವೀಕ್ಷಕರೇ.
ಹೌದು ಸರ್.
ಹೀಟ್ಗೆ ನಿಮಗೆ ಆ ಫ್ಯಾನೇ ತಿರುಗ್ತಾ ಇದೆ ನೋಡಿದ್ರಾ? ಹೆಂಗೆ ಹೋಗ್ತಾ ಇರ್ಬೋದು ಫ್ಲೇಮ್ ಇದು. ಸರ್, ಇದು ಎಷ್ಟು ಡಿಗ್ರಿವರೆಗೆ ಹೀಟ್ ಆಗುತ್ತೆ?
ಸರ್ ಇದು ಬರುತ್ತೆ ಒಂದು ಒನ್ ಟ್ವೆಂಟಿ ಡಿಗ್ರೀಸ್ವರೆಗೂ ಬರುತ್ತೆ. ಅಂದರೆ ಇದು ಮನೆಗಳಿಗೆ ಮಾತ್ರ ಅಂತ ಹೇಳಿ ನಾವು ಡಿಸೈನ್ ಮಾಡಿರೋಂಥದ್ದು.
ಹಾಂ,
ಮನೆಗಳಿಗಂದ್ರೂ ಕೂಡ ಈ ಟೀ ಚಾಪ್ ಅವ್ರಿಗೆ ಆಗುತ್ತೆ. ಈ ಥರ ಈ ಥರ ಇವ್ರಿಗೆಲ್ಲ ಬಜ್ಜಿ ಬೋಂಡ ಸೇಲ್ ಮಾಡ್ತಾರೆ ನೋಡಿ.
ಚಿಕ್ಕ ಪುಟ್ಟ ಅಂಗಡಿಗೂ ಆಗುತ್ತೆ ಹಾಗಾದರೆ.
ಚಿಕ್ಕ ಪುಟ್ಟ ಅಂಗಡಿ ಕೂಡ ಸಿಂಪಲ್ಲಾಗಿ ಯೂಸ್ ಮಾಡ್ಕೋಬೋದು ಸರ್ ಇದನ್ನು.
ಸೊ ವೀಕ್ಷಕರೇ, ನೀವೇನಾದರೂ ಬಜ್ಜಿ ಮಾಡ್ತಾ ಇದ್ದೀರಾ, ಬೋಂಡ ಮಾಡ್ತಾ ಇದ್ದೀರಾ, ಜಿಲೇಬಿ ಮಾಡ್ತೀರಾ, ಕಚೋರಿ, ಸಮೋಸ ಇವೆಲ್ಲ ಅಂಗಡಿಗಳಿಟ್ಟಿದ್ದಿದ್ರೆ ಡೆಫಿನೆಟ್ಲಿ ಈ ಥರನ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು ಸರ್. ಹೌದು
ಮನೆಗಳಿಗಂತೂ ನೀವೇನು ಬೇಕಾದರೆ ಮಾಡಿ, ಬಿರಿಯಾನಿ ಮಾಡಿ, ಅಡುಗೆ ಮಾಡಿ, ದೋಸೆ ಮಾಡಿ, ಏನು ಬೇಕಾದ್ರೂ ಮಾಡ್ಬೋದು. ಓಕೆ ಸರ್, ಪಾತ್ರೆ ಇಟ್ಕೊಳ್ಳೋದು ಹೇಗೆ ಇದರಲ್ಲಿ?
ಹೌದು ಸರ್, ಹೌದು ಹೌದು ಸರ್. ಇದು ಸಪ್ರೇಟ್ ಸ್ಟ್ಯಾಂಡ್ ಕೊಡ್ತೀವಿ ನಾವು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸರ್.
ಹಾಂ,
ಒಂದು ಟ್ವೆಂಟಿ ಇಯರ್ಸ್ಗೆ ಮತ್ತೆ ಮತ್ತೆ ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷಕ್ಕೆ ಆರಾಮಾಗಿ.
ಓ ಮೈ ಗಾಡ್. ಓಕೆ, ಈ ಕಟ್ಟಿಗೆ ಹಾಕಿದೀವಲ್ಲ, ಅದು ಬೂದಿಯಾಗಿ ಅದು ಬರ್ನಾಗೋವರೆಗೂ ಹಿಂಗೆ ಉರಿತಾನೆ ಇರುತ್ತಾ ಸರ್ ಇದು?
ಹೌದು ಸರ್, ಹೌದು ಸರ್. ನಮಗೆ ಒಂದು ಎರಡು ಪರ್ಸೆಂಟ್ ಮಾತ್ರ ಬೂದಿ ತಳದಲ್ಲಿ ಉಳಿಯುತ್ತೆ, ಮಿಕ್ಕದೆಲ್ಲ ನೀಟಾಗಿ ಖಾಲಿ ಆಗೋಗ್ಬಿಡುತ್ತೆ ಸರ್.
ಹಾಂ, ಓಹೋ,
ನೀಟಾಗಿ ಕ್ಲಿಯರ್ ಖಾಲಿ ಆಗುತ್ತೆ. ಮತ್ತು ನಾನು ನಿಮ್ಗೆ ಇನ್ನೊಂದು ತೋರಿಸೋದು ಕಂಟ್ರೋಲ್ ಸರ್. ಏಕೆಂದರೆ ಇಷ್ಟು ಫ್ಲೇಮ್ ಬರೋವಾಗ ನಮಗೆ ಒಗ್ಗರಣೆ ಹಾಕೋ ಟೈಮಲ್ಲಿ ಅಂತ ಇಂಥ ಟೈಮಲ್ಲಿ ಫ್ಲೇಮನ್ನು ಕಂಟ್ರೋಲ್ ಮಾಡ್ಕೋಬೇಕು.
ಹೇಳಿ ಹೆಂಗದು
ಯಾವ ಥರ ಏನಂದರೆ ನೋಡಿ, ಇದು ಕಂಟ್ರೋಲರ್ ಬರುತ್ತೆ ನಮಗೆ.
ತೋರಿಸಿ, ಕಂಟ್ರೋಲರ್ ತೋರಿಸಿ. ಓ, ಕಂಟ್ರೋಲರ್ನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಬೇಕಾ, ಕನೆಕ್ಟ್ ಮಾಡ್ಕೊಬೇಕಾ?
ಹೌದು ಸರ್, ನಮಗೆ ಇದನ್ನು ಯೂಸ್ ಮಾಡೋ ಅವಶ್ಯಕತೆ ಜಾಸ್ತಿ ಕಡಿಮೆ ಇರುತ್ತೆ.
ಓಕೆ. ಹಾಂ,
ಡಿಪೆಂಡ್ಸ್ ನೋಡ್ಕೊಂಡು ಯೂಸ್ ಮಾಡ್ಕೋಬೇಕು ಸರ್.
ಓ ಹೋ ಹೋ ಹಾಂ ಹಾಂ ಮಾಡಿ, ಜಾಸ್ತಿ ಕಮ್ಮಿ ಮಾಡಿ.
ನೋಡಿ, ಈ ಥರ ಫ್ಲೇಮೆಲ್ಲ ಕಂಟ್ರೋಲ್ ಆಗುತ್ತೆ. ಇದು ಫುಲ್ ಕಡಿಮೆ ಸರ್, ಇದು ಇದು ಫುಲ್ ಕಡಿಮೆ.
ಕಮ್ಮಿನಾ ಇದು? ಜಾಸ್ತಿ ಮಾಡಿ.
ಇದು ಬಂದು ನಮಗೆ ಇದು ನಾರ್ಮಲ್, ಇದು ನಾರ್ಮಲ್ ಫ್ಲೇಮ್ ಇದು.
ನಾರ್ಮಲ್ ಅಲ್ವಾ ಇದು?
ಇದು ಮತ್ತು ಇದು ಕಟ್ಟಿಗೆ ಫ್ಲೇಮ್ ಸರ್ ಇದು.
ನಾರ್ಮಲ್ ಫ್ಲೇಮು, ಕಟ್ಟಿಗೆ ಫ್ಲೇಮು.
ಹಾಂ, ಈಗ ನೋಡಿ, ಇದು ಗ್ಯಾಸ್ ಫ್ಲೇಮ್ ಸರ್ ಇದು.
ಹಾಕೆ ಹಾಕೆ. ಓ, ಇದು ನೋಡಿ ಬ್ಲೂ ಬರ್ತಾ ಇದೆ.
ಹಾಂ, ಇದು ಬ್ಲೂ ಬರುತ್ತೆ.
ಹಾಂ,
ಪ್ಲಸ್ ನಮಗೆ ಇದೆಲ್ಲನೂ ಹೀಟ್ ಜನ್ರೇಷನ್ ಹೆವಿ ಇರುತ್ತೆ ಸರ್. ನೀವು ನೋಡ್ಬೋದು, ಕೈ ಮೇಲೆ ಇಟ್ಟು ನೋಡಿ ಸರ್ ನೀವು ಇಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಕೈ ಇಡ್ತೀನಿ ಸರ್, ಒಂದು ಎರಡು ನಿಮಿಷ ಇಟ್ಕೊಂಡ್ರೆ ಕಷ್ಟ ಸರ್ ಇದು.
ಇದು ಹಾಂ ನೋಡಿ, ಎಲ್ಲ ಹೀಟೇ ಇರುತ್ತೆ ಸರ್. <laughs> ಹೌದು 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 ಸರ್, ಹೌದು.
ಅಯ್ಯೋ ಬಾ ವೀಕ್ಷಕರೇ, ನೀವು ನಮ್ಮ ಮಾತು ನಂಬೇಡಿ.
ಆ ಹ್ಞೂ
ನೀವು ನೀವು ಬೇಕಾದರೆ ಇಲ್ಲಿ ಎನ್ ಆರ್ ಕಾರ್ಪೊರೇಷನ್ಗೆ ಬಂದು ಚೆಕ್ ಮಾಡಿ, ಇಲ್ಲ ಒಂದು ತೊಗೊಂಡೋಗಿ ನಿಮ್ಮ ಮನೇಲಿ ಚೆಕ್ ಮಾಡಿ, ನೀವೇ ಹೇಳ್ತೀರಾ ನಿಜಪ್ಪ ಇದು.
ಇಲ್ಲ, ಒಂದು ರೇಂಜ್ ಇದೆ ಸರ್. ಇದು ಟೆಂಪ್ರೇಚರ್ ವಿಷಯದಲ್ಲಿ ಮಾತಾಡೋ ಅವಶ್ಯಕತೆ ಇರಲ್ಲ.
ಹಾಂ,
ನಮಗೆ ಗ್ಯಾಸಲ್ಲಿ ಆಗೋದು ಒನ್ ಅವರ್ ಆದರೆ ಇದರಲ್ಲಿ ಹಾಫ್ ಆನ್ ಅವರಲ್ಲಿ ತಯಾರಾಗೋಗ್ಬಿಡುತ್ತೆ ಸರ್ ಅಡುಗೆ ಅಂತ ಅನ್ನೋದು.
ಅರ್ಧ ಗಂಟೆ.
ಇಷ್ಟು ಸ್ಟವ್ಗಳೆಲ್ಲ ಸೇಲ್ ಮಾಡ್ತೀವಲ್ಲ, ಈ ಬೇಸಿಕ್ ಸ್ಟವಲ್ಲೇ ಎಲ್ಲವುದರ ಮನಸ್ಸು ಗೆದ್ದು ಬಿಡುತ್ತೆ ಸರ್ ಇದು.
ಹೌದಾ ಸರ್? ಇದು
ಆ ಥರ. ಮತ್ತು ನಿಮ್ಗೆ ಇನ್ನೊಂದು ಏನಪ್ಪ ಆಪ್ಷನ್ ಅಂದರೆ, ಏನಾದರೂ ಹೋಟೆಲ್ದವರು, ಪಿ ಜಿದವರು ಇವ್ರು ಏನಾದ್ರು ತಗೋಬೇಕು ಅಂದರೆ ಬೇಸಿಕ್ ಮಾಡಲ್ ನೀವು ತಗೋಬೋದು ಸರ್. ಬೇಸಿಕ್ ಮಾಡಲ್ ತಗೊಂಡ್ಮೇಲೆ ನಂತರ ನಿಮಗೆ ಒಂದು ಒಂದು ವಾರ ಟೈಮ್ ನಾವು ಕೊಡ್ತೇವೆ.
ಸಾಕಂತೀರ? ಹಾಂ
ನೀವು ಬೇಕಾದ್ರೆ ಮತ್ತೆ ನೆಕ್ಸ್ಟ್ ಪ್ರಾಡಕ್ಟಿಗೆ ಅಪ್ಡೇಟ್ ಆಗ್ಬೋದು ಸರ್, ಅಂದರೆ ಅಪ್ಗ್ರೇಡ್ ಆಗ್ಬೋದು.
ಹಾಂ,
ಆ ಟೈಮಲ್ಲಿ ನೀವು ನಾವು ಇದನ್ನೇ ರಿಟರ್ನ್ ತಗೊಳ್ತೇವೆ. ಮಿಕ್ಕ ಪೇಮೆಂಟ್ ನೀವು ಮಾಡಿಕೊಂಡು ಇನ್ನು ದೊಡ್ಡ ಸೈಜ್ ಮಾಡಲ್ಸನ್ನ ತಗೋಬೋದು ಸರ್, ಎಕ್ಸ್ಚೇಂಜ್ ಮಾಡ್ಕೋಬೋದು ಸರ್.
ಹೌದಾ? ಎಕ್ಸ್ಚೇಂಜ್ ಮಾಡ್ಕೋಬೋದಾ?
ಹೌದು, ನಮ್ಮ ಹತ್ರ ಯಾವುದೇ ಮಾಡಲ್ ಆಗ್ಬೋದು.
ಸರಿ,
ಕಮರ್ಷಿಯಲ್ ವೈಸು ಒನ್ ವೀಕ್ ಒಳಗಡೆ ನೀವು ನಮಗೆ ಅಪ್ಡೇಟ್ ಕೊಟ್ಟು ರಿಟರ್ನ್ ಮಾಡ್ಬೇಕು ಸರ್, ಆ ಥರ
ಮಾಡ್ಕೋಬೋದು ಸರ್. ನೆಕ್ಸ್ಟ್ ಯಾವ ಸರ್ ಮಾಡೆಲ್ ಇದು?
ಸರ್. ಇದು ಬಂದು ನಮಗೆ ಕಮರ್ಷಿಯಲ್ಗೆ ಆಗಂತ ಸರ್. ಒಂದು ಇನ್ನೂರು ಮುನ್ನೂರು ಜನ ಐನೂರು ಜನದವರೆಗೂ ಮಾಡಬೇಕಾದ್ರೆ ನಿಮ್ಗೆ ಇದರಲ್ಲಿ ಫ್ಲೇಮ್ ಕಾಣಿಸಲ್ಲ ಸರ್.
ಕಮರ್ಷಿಯಲ್ದು. ಓಕೆ,
ಡೈರೆಕ್ಟ್ ಇದೆಲ್ಲ ಬ್ಲೂ ಫ್ಲೇಮ್ ಕನ್ವರ್ಟೆಡು, ಸುಮ್ಮನೆ ಮೇಲೆ ಮಾತ್ರ ಕಾಣಿಸೋದು ಮಾತ್ರ ರೆಡ್ಡಾಗಿ ಕಾಣಿಸುತ್ತೆ ಅಷ್ಟೇ.
ಹಾಂ ಹಾಂ, ಓಕೆ
ಲೈಟ್ ಆಫ್ ಮಾಡಿದಾಗ ನೀಟಾಗಿ ಕಾಣಿಸುತ್ತೆ. ಬಟ್ ನಮಗೆ ಇದು ಕಮರ್ಷಿಯಲ್ ವೈಸ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈಗ ನಮ್ಮ ಹತ್ರ ಒಂದು ಮುನ್ನೂರು ನಾನ್ನೂರು ಜನಕ್ಕೆ ಅಡುಗೆ ಮಾಡೋಂಥವ್ರೆಲ್ಲ ಇದೇ ಚಿಕ್ಕದೇ ಇದೇ ತಗೊಂಡು ಹೋಗಿದ್ದಾರೆ.
ಓಕೆ, ಹ್ಞೂ,
ಇಷ್ಟು ಚಿಕ್ಕ ಸೈಜ್ ಇರುತ್ತೆ ಸರ್, ಬಟ್ ಫ್ಲೇಮ್ ಮಾತ್ರ ಹೆವಿ ಬರುತ್ತೆ ನಮ್ಗೆ ಇದರಲ್ಲಿ.
ಓಕೆ, ಮಾಡ್ಬಿಡೋಣ ಅಲ್ವಾ?
ಒಂದ್ಸಲ ಲೈಟ್ ಆಫಲ್ಲಿ ಕೂಡ ನೋಡೋಣ ಸರ್, ಒಂದ್ಸಲ ಯಾವ ಥರ ಬರುತ್ತೆ ಅಂತ.
ಓಕೆ, ನೋಡಿ ವೀಕ್ಷಕರೇ, ಲೈಟ್ ಆಫ್ ಆಗಿದೆ, ನೋಡ್ತಾ ಇರ್ಬೋದು. ಹಾಂ, ಇವಾಗಲೇ ಒಳ್ಳೆ ಇದು ಸರ್ ಇದ್ರದ್ದು ಫೀಲು.
ಹೌದು ಸರ್, ಅದೇನಂದರೆ ನಮಗೆ ವಿತ್ ಲೈಟ್ ಕಾಣಿಸಲ್ಲ ಸರ್, ಇಲ್ಲ ವಿತೌಟ್ ಲೈಟೇ ಕಾಣಿಸ್ತದೆ, ಇದು ಒಂದು ಸ್ವಲ್ಪ ಕತ್ಲಲ್ಲಿ ಕಾಣಿಸೋದು. ಬಟ್ ಹೀಟ್ ಜನ್ರೇಷನ್ ಮಾತ್ರ ನೀವು ನೋಡ್ಬೋದು, ಮೇಲೆ ಸೀಲಿಂಗ್ ಫ್ಯಾನ್ವರೆಗೂ ತಿರುಗ್ತಾ ಇದೆ.
ಹಾಂ,
ಅದು ಅದು ಎಷ್ಟು ಫಾಸ್ಟಾಗಿ ತಿರುಗ್ತಾ ಇದೆ ನೋಡಿ.
ಅಬ್ಬಬ್ಬ ನೋಡಿ,
ಆ ಥರ ಇದು ಈ ರೇಂಜಲ್ಲಿ ಹೀಟ್ ಜನ್ರೇಷನ್ ಆಗುತ್ತೆ ಸರ್ ಇದು.
ಅಬ್ಬಬ್ಬ, ಇಲ್ಲಿ ನಾವು ದೂರದಿಂದ ಶೂಟ್ ಮಾಡ್ತಾ ಇದ್ರು ಇಲ್ಲಿವರೆಗೂ ಬರ್ತಾ ಇದೆ ಸರ್ ಇದು ಹೀಟು.
ಹ್ಞೂ ಬರ್ತಾ ಇದೆ. ಮತ್ತು ಇನ್ನೊಂದು ವಿಷಯ ನಾನು ಇದರಲ್ಲಿ ಏನಾದರೂ ಹೇಳೋದಿದೆ ಅಂದರೆ ಸರ್, ಮಾರ್ಕೆಟಲ್ಲಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಕೂಡ ಹೇಳ್ತಾರೆ ರೇಟ್ಗಳು ಸರ್.
ಹಾಂ, ಓಕೆ,
ಕಮರ್ಷಿಯಲ್ ವೈಸ್ಗೆ ನನ್ನ ಪ್ರಕಾರ ಹತ್ತು ಸಾವಿರದ ಒಳಗಡೆ ಏನಾದರೂ ಇರುತ್ತೋ ಸ್ಟವ್ವು, ಅದೇ ನಿಮ್ಗೆ ಏನಾದ್ರು ಜಾಸ್ತಿ ಆಗುತ್ತೆ ಸರ್. ಅಂಥದ್ದು ಬೇಕಾದ್ರೆ ಒಂದು ಎರಡು ಮೂರು ಹಾಕ್ಕೊಳ್ಳಿ ಸರ್, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ,
ಬಟ್ ಒಂದೇ ಸ್ಟವ್ಗೆ ಹೆವಿ ಕಾಸ್ಟನ್ನು ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಕಂಪ್ಲೀಟ್ಲಿ ವೇಸ್ಟು.
ಸರಿ, ಓಕೆ,
ಜಾಸ್ತಿ ಜನ ಔಟ್ ಸ್ಟೇಟಿಂದ ತೊಗೊಂಡು ಬಂದು ಇಲ್ಲಿ ಸೇಲ್ ಮಾಡೋಂಥವ್ರು ರೇಟ್ಗಳೆಲ್ಲ ಜಾಸ್ತಿ ಇಟ್ಬಿಟ್ಟಿದ್ದಾರೆ.
ಹ್ಞೂ, ಸರಿ,
ಒಂದ್ಸಲ ಕ್ರಾಸ್ ಕಂಪೇರ್ ಮಾಡ್ಕೊಳ್ಳಿ ಸರ್. ಫ್ಲೇಮ್ಗಳಾಗ್ಬೋದು, ಅದೇನಾದರೂ ಮೆಟೀರಿಯಲ್ ಯೂಸ್ ಮಾಡ್ತೀರಾ ಅದಾಗ್ಬೋದು, ಮತ್ತು ಬ್ಲೋವರ್ ಸೆಟ್ ಎಲೆಕ್ಟ್ರಿಕಲ್ಸ್ ಆಗ್ಬೋದು, ಎಲ್ಲ ಒಂದ್ಸಲ ಚೆಕ್ ಮಾಡಿ ತಗೊಳ್ಳಿಕ್ಕೆ ಹೇಳ್ತೀನಿ ಸರ್ ನಾನು ಇದ್ರ ವಿಷಯದಲ್ಲಿ.
ಓಕೆ ಓಕೆ,
ಬಟ್ ನೀವು ನಮ್ಮ ಹತ್ರ ತಗೊಂಡ್ರೆ ನಿಮ್ಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಬರುತ್ತೆ ಸ್ಟವ್ಗೆ. ಪ್ಲಸ್ ನಿಮಗೆ ಬ್ಲೋವರ್ಸ್ ಕೂಡ ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತೇವೆ.
ಹಾಂ ಹಾಂ
ಅದು ನಮ್ಮ ಮಿಸ್ಟೇಕ್ ಇಲ್ಲದೇ ಇರೋ ಯಾವುದೇ ಕಾಲಕ್ಕೂ ಬ್ಲೋವರು ಸುಟ್ಟೋಗ್ಲಿಕ್ಕೆ ಚಾನ್ಸೇ ಇಲ್ಲ ಸರ್. ಯಾಕೆ ಅಂತಂದರೆ ನಮ್ಗೆ ಯಾವಾಗಲಾದರೆ ನಾವು ಕರೆಂಟ್ ಆಫ್ ಮಾಡೋದು ಇಲ್ಲ ಸ್ವಿಚ್ ಆಫ್ ಮಾಡೋದು ಮಾಡ್ತೀವೋ, ಈ ಹೀಟು ನೋಡಿ ಸರ್, ನಾನು ಇಲ್ಲಿ ಎತ್ಕೊಳ್ತೀನಿ ಬೇಕಾದ್ರೆ ಸ್ಟವ್ನ ಇಲ್ಲಿ ಇಟ್ಕೊಳ್ತೇನೆ ಈ ಥರ.
ಹಾಂ ಹಾಂ ಹಾಂ,
ಏನು ಅಂದರೆ ನಮ್ಗೆ ಇಲ್ಲಿ ಹೀಟು ರಿಟರ್ನ್ ಬರಲ್ಲ ಯಾವಾಗಲಾದರೆ ಫ್ಯಾನ್ ರನ್ನಿಂಗಲ್ಲಿ ಇರುತ್ತೆ ಆ ಟೈಮ್ವರೆಗೂ.
ಓಕೆ ಓಕೆ,
ಮತ್ತು ನಮಗೆ ಫ್ಯಾನ್ ಆಫ್ ಮಾಡಿದ ನಂತರ ನಮಗೆ ಹೀಟು ರಿಟರ್ನ್ ಬರುತ್ತೆ.
ಹಾಂ ಹಾಂ, ಓಕೆ,
ಆ ಟೈಮಲ್ಲಿ ಈ ಬ್ಲೋವರ್ ಏನಾದರೂ ಇದೆಯೋ ಅದನ್ನು ತಗೊಂಡ್ಬಿಡ್ಬೇಕು ಸರ್. ಈ ಥರ
ತೆಗಿಬೇಕು.
ಈ ಥರ ತಗೊಂಡ್ಬಿಟ್ಟು ಮತ್ತೆ ನಾವು ಆಫ್ ಮಾಡ್ಕೋಬೇಕು.
ಹಾಂ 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 ಹಾಂ
ಅದು ಬಿಟ್ಟು ನಾವು ಡೈರೆಕ್ಟ್ಲಿ ಆಫ್ ಮಾಡ್ಲಿಕ್ಕೆ ಹೋಗಬಾರ್ದು. ಮತ್ತು ನಮಗೆ ಸ್ಟವ್ ಬೇಕಂತ ಅಂದ್ಕೊಂಡಾಗ ಮತ್ತೆ ಇದನ್ನು ಫಿಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಆ ಥರ ಹೀಟ್ ರಿಟರ್ನ್ ಬರುತ್ತೆ.
ಓ, ಡೈರೆಕ್ಟ್ ಹಾಕಿದ್ರೆ ಹೀಟ್ ರಿಟರ್ನ್ ಬರುತ್ತೆ.
ಆ ಟೈಮಲ್ಲಿ ನಮಗೆ ಫ್ಯಾನ್ ಮೆಲ್ಟ್ ಆಗಲ್ಲ, ಒಳಗಡೆ ಇರೋಂಥ ಸರ್ಕ್ಯೂಟ್ಸ್ ಮೆಲ್ಟ್ ಆಗುತ್ತೆ, ಮತ್ತು ಫ್ಯಾನ್ ಯೂಸ್ಗೆ ಆಗದೆ ಬರುತ್ತೆ ಸರ್, ಯೂಸ್ ಆಗಲ್ಲ.
ಓಕೆ ಓಕೆ ಓಕೆ
ಅದೇ ನೀವು ಅದೇ ಥರ ಒಂದು ಕರೆಕ್ಟಾಗಿ ಮೈಂಟೈನ್ ಮಾಡಿ ಯೂಸ್ ಮಾಡಿದ್ರೆ ನಾಲ್ಕೈದು ವರ್ಷ ಆದರೂ ಒಂದೇ ಬ್ಲೋವರ್ ಸೆಟಲ್ಲಿ ರನ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆ ಥರ ನೋಡಿ ಸರ್, ಈ ರೇಂಜಲ್ಲಿ ಫ್ಲೇಮ್ ನಮ್ಮದು ಸ್ಟವ್ ಬರುತ್ತೆ. ನಮಗಿದು ಈ ಸೆಕೆಂಡ್ ಮಾಡಲ್ ಅಷ್ಟೇ. ಇದು ಕೂಡ ನಾವು ಇನ್ನಿಷ್ಟು ದಿನ ಮನೆಗೆ ರೆಕಮೆಂಡ್ ಮಾಡಿದ್ವಿ. ಬಟ್ ಮನೆಗಳವ್ರು ಹೇಳಿದ್ದೆ ಸರ್ ನಮಗಿದು ಫ್ಲೇಮ್ ಜಾಸ್ತಿ ಆಗ್ತಾ ಇದೆ, ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ ಅವ್ರಿಗಂತಲೇ ಬೇಸಿಕ್ ಮಾಡಲ್ನ ನಾವು ಈಗ ಲಾಂಚ್ ಮಾಡಿರೋ ಸರ್.
ಹಾಂ ಹಾಂ ಓಕೆ,
ಇದು ಈ ಮಾಡಲ್ ಏನಾದರೂ ಇದೆಯೋ ಇದು ಕಮರ್ಷಿಯಲ್, ನೀವು ಯಾವುದೇ ರೇಂಜಿಗೆ ಒಂದು ಐನೂರು ಜನಕ್ಕೆ ಅಡುಗೆ ಮಾಡಬೇಕಾದ್ರೂ ಕೂಡ ಈ ಸ್ಟವ್ನ ಯೂಸ್ ಮಾಡೋದ್ರಿಂದ ಆರಾಮ ಮಾಡ್ಕೋಬೋದು ಸರ್.
ಸಾಕಂತೀರಾ?
ಹೌದು ಸರ್, ಆರಾಮ ಮಾಡ್ಕೋಬೋದು.
ಓಕೆ, ಸೂಪರ್.
ಹ್ಞೂ ಅದು ಸರ್. ಮತ್ತು ನಮಗೆ ಇದೊಂದೇ ಮಾಡೆಲ್ ಅಲ್ಲ, ನೀವು ನೋಡ್ಬೋದು ಅದಕ್ಕೆ ಮುಂಚೆ ಇನ್ನೂ ದೊಡ್ಡ ದೊಡ್ಡ ಮಾಡಲ್ಸ್ ಕೂಡ ಎಲ್ಲ ಥರ ಮಾಡಲ್ಸ್ ಅವೈಲಬಿಲಿಟಿ ಇದೆ ಸರ್.
ಹಾಂ, ತೋರಿಸಿ ಹೇಳ್ತಾ ಬನ್ನಿ, ಯಾವ್ಯಾವ ಮಾಡೆಲ್ ಇದೆ ನಮಗೆ.
ನಮ್ಮ ಹತ್ರ ಇನ್ನೂ ದೊಡ್ಡ ದೊಡ್ಡ ಮಾಡಲ್ಸ್ ಎಲ್ಲ ಬರ್ತವಲ್ಲ, ಎಲ್ಲ ಮಾಡಲ್ಸ್ಗೂ ಕೂಡ ನಾವು ವೀಲ್ಸನ್ನು ಪ್ರೊವೈಡ್ ಮಾಡ್ತೇವೆ.
ಹಾಂ, ಇದನ್ನು ನೀವು ಆರಾಮಾಗಿ ಈ ಥರ ತಳ್ಬೋದು.
ನಮ್ಮ ಎಡಗೈಯಲ್ಲಿ ಸರ್, ಲೆಫ್ಟ್ ಹ್ಯಾಂಡಲ್ಲಿ ಎಲ್ಲಿ ಬೇಕಾದ್ರೂ ತಳ್ಕೊಂಡು ಹೊರಟೋಗ್ಬೋದು, ಅಷ್ಟು ಸಿಂಪಲ್ ಆಗಿರುತ್ತೆ ಇದು.
ವೇಟ್ ಇದೆ ಅಂತ. ಹಾಂ, ಅಲ್ವಾ ಸರ್ ಇದು? ಹಾಂ, ಸಿಂಪಲ್ ಆಗಿದೆ.
ಮತ್ತು ನೋಡಿ ಸರ್, ಇದು ಹೆವಿ ಸ್ಟವ್ ಸರ್, ಇದು ಹೆವಿ.
ಹಾಂ
ನೀವೊಂದು ಐನೂರು ಜನಕ್ಕೆ ನಾವು ರೆಕಮೆಂಡ್ ಮಾಡೋದು ಈ ಸ್ಟವನ್ನು. ದೊಡ್ಡ ದೊಡ್ಡ ಪಾತ್ರೆಗಳಿಡ್ತಾರೆ ಅಂದರೆ ಇದಾಗತ್ತೆ ಸರ್, ಯಾ ಅದಕ್ಕೆ ಈ ಸ್ಟವ್ ಆಗುತ್ತೆ.
ಹಾಂ, ಆಗುತ್ತಾ ಇದು?
ನೋಡ್ಬೋದು ನೀವು, ನಾನು ನನ್ನ ಎಡಗೈಯಲ್ಲೇ ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ಮತ್ತು ಬಲಗೈ ಕೂಡ ಯೂಸ್ ಮಾಡ್ತಿಲ್ಲ.
ಹಾಂ,
ಸಿಂಪಲ್ಲಾಗಿ ನಾವು ಎಲ್ಲಿ ಬೇಕಾದರೂ ಕೂಡ ಒಂದು ಚಿಕ್ಕ ಮಕ್ಕಳಾಗ್ಬೋದು, ಮನೆಯಲ್ಲಿ ವಯಸ್ಸಾದವ್ರು ಆಗ್ಬೋದು, ಲೇಡೀಸ್ ಆಗ್ಬೋದು, ಯಾರೇ ಆಗ್ಬೋದು, ಸಿಂಪಲ್ಲಾಗಿ ನಾವು ಇದನ್ನು ತಳ್ಕೊಂಡು ಹೊರಟೋಗ್ಬೋದು ಎಲ್ಲಿ ಬೇಕಾದ್ರೆ ಅಲ್ಲಿಗೆ.
ಇದು ಯಾರಿಗೋಸ್ಕರ ಸರ್ ಇದು? ಎಷ್ಟು ದೊಡ್ಡವ್ರಿಗೆ?
ಸರ್ ಇದೊಂದು ಐನೂರು ಜನ ಸಾವಿರ ಜನಕ್ಕೆ ಅಡುಗೆ ಮಾಡ್ತೀವಿ ಅಂದರೆ ಅಂಥವ್ರಿಗೆ ಯೂಸ್ ಆಗಂತ ಸರ್.
ಹಾಂ, ಓಕೆ ಓಕೆ ಓಕೆ.
ಇವೆಲ್ಲ ಒಂದು ಇಪ್ಪತ್ತು ಗ್ಯಾಸ್ ಫ್ಲೇಮು ಕಂಪ್ಲೀಟ್ಲಿ ಒಂದೇ ಸ್ಟವಲ್ಲಿ ಬರುತ್ತೆ ಸರ್.
ಹಾಂ ಹಾಂ, ಓಕೆ ಓಕೆ.
ಎಲ್ಲ ಹೆವಿ ಮೆಟೀರಿಯಲ್ ಯೂಸ್ ಮಾಡಿರೋಂಥದ್ದು. ಇದಕ್ಕೆ ಬ್ಲೋವರ್ ಸೀಟ್ ಕೂಡ ಹೆವಿ ಯೂಸ್ ಮಾಡಬೇಕಾಗತ್ತೆ ಕಂಪ್ಲೀಟ್ಲಿ.
ಹ್ಞೂ,
ನಿಮಗೆ ಸ್ಟ್ಯಾಂಡ್ಗಳು ಕೂಡ ಈ ಥರ ಬರಲ್ಲ ಸರ್, ಅದಕ್ಕೆ ಇನ್ನೂ ಹೆವಿ ಸ್ಟ್ಯಾಂಡ್ ಬರುತ್ತೆ ನೋಡಿ. ಈ ಥರ ಪುಲ್ ಮಾಡಿಕೊಂಡು ಪುಷ್ ಮಾಡಿಕೊಂಡು ಇದ್ರ ಮೇಲೆ ಪಾತ್ರೆ ಇಟ್ಕೊಳ್ಳೋದ್ರಿಂದ.
ಇದ್ರೊಳಗಡೆ ತಳ್ಳಿಬಿಟ್ಟು ಪಾತ್ರೆ ಹಾಕ್ಬಿಟ್ರೆ ಆಯಿತು.
ಹೌದು ಸರ್, ಆ ಥರ.
ಓಹೋ, ಓ ಸೂಪರ್ ಅಲ್ವಾ ಸರ್ ಇದು?
ಹ್ಞೂ ಅದು ನಮಗೇನಂದರೆ ನಾರ್ಮಲಿ ನಾವೀಗ ಗ್ಯಾಸು ಒಂದು ತಿಂಗಳಿಗೆ ಇಲ್ಲ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಖರ್ಚಾಗ್ತಿದೆ, ಇಲ್ಲ ಒಂದೇ ತಿಂಗ್ ಒಂದೇ ದಿನಕ್ಕೆ ಒಂದು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ ಅಂದರೆ ಇನ್ನೂರು ರೂಪಾಯಿ ಖರ್ಚಿನಲ್ಲಿ ನಾವು ನಮ್ಮ ಎಲ್ಲ ಅಡುಗೆಯನ್ನು ತಯಾರು ಮಾಡ್ಕೋಬೋದು.
ಈ ಥರ. ಹಾಂ, ಹ್ಞೂ,
ಒಂದು ನಿಯರ್ ಬೈ ಒಂದು eighty to ninety percent save ಆಗುತ್ತೆ ಸರ್ ನಮ್ಮ ದುಡ್ಡು ಅಂತ, ಕಂಪ್ಲೀಟ್ಲಿ ಸೇವ್ ಆಗುತ್ತೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ ಅಲ್ಲ ಸರ್ ಇದು?
ಹೌದು ಸರ್,
ಆಲ್ಮೋಸ್ಟ್ ನೋಡಿ, ಒಂದು ಸಿಲಿಂಡ್ರೆ ನಮ್ಗೆ ಒಂದೊಂದುವರೆ ಸಾವಿರ ಬಂದುಬಿಡುತ್ತೆ.
ಹೌದು ಬರುತ್ತೆ ಸರ್.
ಕಮರ್ಷಿಯಲ್ ಅಂದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ.
ಸಾವಿರದ ಎಂಟುನೂರು ರೂಪಾಯಿ ಇದೆ, ಮನೆ ಸಾವಿರದ ಇನ್ನೂರು ರೂಪಾಯಿ ಇದೆ.
ಹಾಂ, ಈ
ನೀವು ಇದರಲ್ಲಿ ಬೇಸಿಕ್ ಅಮೌಂಟ್ ಸರ್ ಒಂದು ಇನ್ನೂರು ರೂಪಾಯಿ ಖರ್ಚಲ್ಲಿ ಸಾವಿರ ರೂಪಾಯಿ ಗ್ಯಾಸ್ನ ನೀವು ಕಾಪಾಡ್ಬೇಕು. ಯಾಕೆಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದರೆ ನೈಟ್ವರೆಗೂ ಉರಿತಾನೆ ಇರಬೇಕು.
ಓಕೆ,
ಅಂಥವ್ರಿಗೆ ನೋಡಿ ಸರ್, ಈ ಥರ ಸ್ಟವ್ ಹಾಕೊಳ್ಳೋದ್ರಿಂದ ಸಿಂಪಲ್ಲಾಗಿ ನೀವು ಪೂರ್ತಿ ಒಂದು ದಿನ ಎಲ್ಲ ಉರಿಸಿದ್ರು ಕೂಡ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಖರ್ಚಲ್ಲಿ ನಿಮಗೆ ಉರಿಯುತ್ತೆ ಸರ್ ಪೂರ್ತಿ ದಿನ.
ಸೂಪರ್ ಸೂಪರ್.
ಅದು
ವೀಕ್ಷಕರೇ, ಫೈನಲ್ ಹಂತಕ್ಕೆ ಬಂದ್ಬಿಟ್ಟಿದ್ದೀವಿ. ಉರಿತಾ ಇದೆ, ಉರಿತಾನೇ ಇರಲಿ, ತೊಂದರೆ ಇಲ್ಲ ಸರ್. ಇವಾಗ ಬೆಲೆಗಳು ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ನಮ್ಮ ಹತ್ರ ವುಡ್ ಫೈರ್ ಸ್ಟವ್ಸಲ್ಲಿ ಎರಡು ಸಾವಿರದ ಎಂಟುನೂರು ರೂಪಾಯಿಂದ ಇದೆ, ಒಂದು ಮೂರು ಸಾವಿರದವರೆಗೂ ನಾವು ಮಾಡಿಕೊಡ್ತೇವೆ. ನಿಮ್ಗೇನಾದರೂ ಇನ್ನೂ ಬೇಕು, ಜಾಸ್ತಿ ಹೆವಿ ಬೇಕು ಅಂದರೂ ಕೂಡ ನಾವು ಮಾಡಿಕೊಡ್ತೇವೆ. Compare to market fifty percent ಡಿಸ್ಕೌಂಟಲ್ಲಿ ಕೊಡ್ತೀವಿ ಸರ್, ಕಡಿಮೆ ರೇಟಲ್ಲಿ. ಯಾಕೆ ಅಂದರೆ ಕಾರಣ ಒಂದೇ, ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್, ಆದ ಕಾರಣ ಕಡಿಮೆ ಬೀಳುತ್ತೆ ಸರ್ ಪ್ರೈಸ್ ಅದು.
ಹ್ಞೂ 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 ಕಮ್ಮಿ ಬೆಲೆ ಕೊಡ್ತಾ ಇದ್ದೀರಾ.
ಹೌದು ಸರ್.
ಆಮೇಲೆ ಇದರಲ್ಲಿ ಬಳಸಿರುವಂಥ ಮೆಟಲ್ ಯಾವುದು? ಕರ್ಗೋಗೋದಿಲ್ವಾ ಈ ಥರ ಹೀಟ್ ಬಂದರೆ?
ಸರ್ ಇವೆಲ್ಲ ಪ್ಯೂರ್ಲಿ ಐರನ್, ಕೇಸಿಂಗ್ ಯೂಸ್ ಮಾಡ್ತೇವೆ.
ಹಾಂ ಹಾಂ
ಐರನ್ ಕೇಸಿಂಗ್ ಏನಾಗುತ್ತೆ ಅಂದರೆ ನಾರ್ಮಲ್ ಐರನ್ ಯೂಸ್ ಮಾಡಿದರೆ ಹೀಟ್ ಆಗ್ತಾ ಆಗ್ತಾ ಕಿತ್ಕೊಂಡು ಬರುತ್ತೆ ಸರ್. ಈಗ ಕೇಸಿಂಗ್ ಅಂತಲೇ ಅದು ಅಷ್ಟು ಎಕ್ಸ್ಟ್ರಾ ಗೇಜಲ್ಲಿ ಮಾಡ್ತಾರೆ, ತಯಾರು ಮಾಡ್ತಾರೆ. ಆ ಥರ ನಮಗೆ ಒಂದು ಒಳ್ಳೆ ಗೇಜ್ ಇರುತ್ತೆ, ಒಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಟೆಂಪ್ರೇಚರ್ವರೆಗೂ ಆರಾಮಾಗಿ ತಡೆಯುತ್ತೆ ಸರ್.
ವಾರಂಟಿ ಏನಾದರೂ ಕೊಡ್ತೀರಾ?
ಸರ್ ನಿಮಗೆ ಇದು ಇಪ್ಪತ್ತು ವರ್ಷದ ಗ್ಯಾರಂಟಿಯೊಂದಿಗೆ ಬರುತ್ತೆ ಕಂಪ್ಲೀಟ್ಲಿ.
ಹಾಂ, ಗ್ಯಾರಂಟಿನೇ.
ನಮ್ಮ ಕಂಪ್ನಿ ಗ್ಯಾರಂಟಿನೇ ಬರುತ್ತೆ.
ಓಕೆ
ಏನಾದರೂ ನಿಮಗೆ ಪ್ರಾಬ್ಲಮ್ ಆಯಿತಾ ತಗೊಂಡು ಬಂದು ವಾಪಸ್ ಹಾಕಿ ಹೊಸ ಸ್ಟವ್ ತೊಗೊಂಡು ಹೋಗ್ತಾ ಇರ್ಬೋದು. ಆ ಥರ ಸರ್ ಇದು. ನಿಮ್ಗೇನು ತೊಂದರೆ ಆಗಲ್ಲ ಸರ್, ಎಷ್ಟೇ ವರ್ಷ ಯೂಸ್ ಮಾಡಿದ್ರು ಏನೂ ಆಗದೇ ಇರೋಂಥ ಸ್ಟವ್ ಸರ್ ಇದು.
ಸರ್, ಯಾರಾದರೂ ಬೈ ಮಿಸ್ಟೇಕ್ ಆಗಿ ಆಫ್ ಮಾಡೋಕ್ಕೋಗಿ ಆಫ್ ಮಾಡ್ದೇನೆ ಹಾಗೆ ಬಿಟ್ಬಿಟ್ಟು ಫ್ಯಾನ್ಗೇನು ಸುಟ್ಟೋಯ್ತು, ನಿಮ್ಮ ಹತ್ರ ಫ್ಯಾನ್ ಎಲ್ಲ ಸಪ್ರೇಟ್ ಸಿಗುತ್ತಾ?
ಹ್ಞೂ ಹ್ಞೂ ಸರ್ ಫ್ಯಾನು ಎಲ್ಲ ಸಿಗುತ್ತೆ ನಿಮ್ಮ complete A to Z parts ನಮ್ಮ ಕಡೆ ಸಿಗುತ್ತೆ. ಬಟ್ ನೀವೇನಾದರೂ ಬ್ಲೋವರ್ಗೆ ವಾರಂಟಿ ಗ್ಯಾರಂಟಿ ಬರಲ್ಲ, ಅದಕ್ಕೆ ನೀವು ಅಡಿಷ್ನಲ್ ಪೇ ಮಾಡಿ ತಗೋಬೇಕಾಗುತ್ತೆ ಸರ್. ಹ್ಞೂ ಹ್ಞೂ
ಆಮೇಲೆ ಇದನ್ನು ನಾವು ಒಂದು ಇಡೀ ದಿನ ಉರ್ಸಿದ್ವಿ, ಪವರ್ ಚಾರ್ಜ್ ಎಷ್ಟು ಹೋಗ್ಬೋದು ನಿಮ್ಮ ಪ್ರಕಾರ?
ಹೌದು ಸರ್. ಸರ್ ಇದು ಮೊಬೈಲ್ ಚಾರ್ಜಿಂಗ್ ಎಷ್ಟಾದರೂ ಆಗುತ್ತಾ? ಅದೇ ಅಷ್ಟೇ ಆಗೋದು. ನನಗೆ ನನಗೂ ಒಂದು ದಿನಕ್ಕೆಲ್ಲ ಒಂದು ಅರ್ಧ ಕಾಲು ಯೂನಿಟ್ ಖರ್ಚಾಗುತ್ತೆ ಸರ್, ಅಷ್ಟೇ ಸರ್.
ಅಷ್ಟೇನಾ?
ಒಂದು ಯೂನಿಟ್ ಐದರಿಂದ ಏಳು ರೂಪಾಯಿ ಇದೆ. ನೀವು ನೋಡಿಕೊಂಡ್ರೆ ಏಳು ರೂಪಾಯಿಂದ ಮೂರು ರೂಪಾಯಿ ಕರೆಂಟ್ ಚಾರ್ಜಲ್ಲಿ ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಉಳಿಸ್ಬೋದು ಸರ್.
ಹೌದು ಹೌದು, ಹಾಂ, ಓಡಿಸ್ಬೋದಲ್ವಾ ಸರ್?
ಈ ಕರೆಂಟ್ ತಗೊಳ್ಳಲ್ಲ ಸರ್, ಇವು ಹೆಸರಿಗೆ ಅಷ್ಟೇ, ಗಾಳಿಗೋಸ್ಕರ ಅಷ್ಟೇ ನಾವು ಯೂಸ್ ಮಾಡ್ತಿರೋದು ಫ್ಯಾನು.
Okay okay okay,
ಗಾಳಿನೇ ಇಂಪಾರ್ಟೆಂಟ್ ಆಗಿರೋ ಕಾರಣ ನಾವು ರೆಕಮೆಂಡ್ ಮಾಡ್ಬೇಕು ಅಷ್ಟೇ ತಪ್ಪ, ಇದಕ್ಕೆ ಕರೆಂಟೇ ಇಲ್ಲ ಅಂತ ಹೇಳ್ಬೋದು.
yes sir, yes sir. Sir ಆಮೇಲೆ ಇದು ತುಂಬ ಹೆವಿ ಇರುತ್ತಲ್ವಾ, ನೀವು ಆಲ್ ಓವರ್ ಕರ್ನಾಟಕ ಮನೆಗೆ ಮುಟ್ಸ್ಕೊಡ್ತೀರಾ ಸರ್ ಇದನ್ನ?
ಹೌದು ಸರ್, ಹೌದು sir. All over India including Amazon ಕಳಿಸ್ಕೊಡ್ತಾ ಇದ್ದೀವಿ.
wait ಇರುತ್ತಲ್ಲ ಸರ್ ಇದು?
ಆಲ್ ಓವರ್ ಇಂಡಿಯಾ ಡೆಲಿವರಿ ಆಗುತ್ತೆ ಸರ್.
ಇಲ್ಲೇ ಕಳಿಸ್ತಾ ಇದ್ದಾರೆ. ಓ ಸರ್, ಇಲ್ಲೇ ಮಾಡಿದ್ದಾರೆ, ಅಮೆಝಾನ್ ಕಡೆಯಿಂದನೇ ಶಿಪ್ಪಿಂಗ್ ಇರುತ್ತೆ. ಸರ್, ಶಿಪ್ಪಿಂಗ್ ಚಾರ್ಜಸ್ ಇದೆಯಾ?
ಸರ್ ಇದು ಡಿಪೆಂಡ್ಸ್ ಏರಿಯಾ, ಒಂದು ಸ್ವಲ್ಪ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿವರೆಗೂ ಬೀಳುತ್ತೆ. ಡಿಪೆಂಡ್ಸ್ ನಾವು ನೋಡಿ ಹೇಳ್ತೀವಿ ಸರ್.
ಪ್ಯಾಕಿಂಗ್ ಎಲ್ಲ ನೀವೇ ಪಕ್ಕಾ ಪ್ಯಾಕ್ ಮಾಡಿರ್ತೀರಲ್ವಾ?
ಮಾಡೋದು ಎಲ್ಲ ಪಕ್ಕಾ ಪ್ಯಾಕ್ ಮಾಡಿಕೊಡ್ತೀವಿ, ಹೆವಿ ಪ್ಯಾಕಿಂಗ್ ಇರುತ್ತೆ ಎಲ್ಲನೂ.
ಓಕೆ ಓಕೆ.
ಹ್ಞೂ
ಯಾರಾದರೂ ನಮ್ಗೆ ಇದಕ್ಕೂ ದೊಡ್ಡದು ಬೇಕು, ಇಷ್ಟಿಷ್ಟು ದೊಡ್ಡದು ಬೇಕು ನಮಗೆ, ಹೆವಿ ಕುಕ್ಕಿಂಗ್ ಇದೆ, ಮಾಡಿಕೊಡ್ತೀರಾ ಸರ್ ನೀವು?
ಹ್ಞೂ ಕಂಪಲ್ಸರಿ ಮಾಡಿಕೊಡ್ತೀವಿ ಸರ್. ಈಗ ಕ್ಯಾಟ್ರಿಂಗ್ ಅವರು, ಇನ್ನೂ ದೊಡ್ಡ ದೊಡ್ಡ ಹೋಟೆಲ್ಸ್ ಅವರೆಲ್ಲ ಒಂದು ಹತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನಕ್ಕೆ ಅಡುಗೆ ತಯಾರು ಮಾಡೋಂಥವ್ರು ಅಂದರೆ ಅವ್ರು ಹಾಕ್ಕೊಳ್ಳೋದು ಅಷ್ಟು ಕೆ ಜಿದು.
ಹಾಂ,
ಒಂದೊಂದು ಸ್ಟವ್ ಈ ರೇಂಜ್ ಬರುತ್ತೆ, ಈ ರೇಂಜ್ ಬರುತ್ತೆ ಒಂದೊಂದು ಸ್ಟವ್.
ದಪ್ಪ ಹಾಕೊಂತೀರಾ? ಹಾಂ
ದೊಡ್ಡ ದೊಡ್ಡ ತುಂಡುಗಳು ಎತ್ಕೊಂಡು ಹೋಗಿ ಒಳಗೆ ಹಾಕಿಬಿಡೋದು ಅಷ್ಟೇ. ಬೆಳಗ್ಗೆ ಹಾಕಿದರೆ ಮಧ್ಯಾಹ್ನದವರೆಗೆ ಅದೇ ಉರಿತವೆ ಸರ್.
ಹಾಂ,
ಆ ಥರ ಇಷ್ಟಿಷ್ಟು ದೊಡ್ಡ ದೊಡ್ಡ ಸ್ಟವ್ ಕೂಡ ತೊಗೊಂಡು ಹೋಗಿದ್ದಾರೆ ನಮ್ಮ ಕಡೆ.
ಮಾಡಿಸಿದ್ದೀರಾ ಆಲ್ರೆಡಿ?
ಮಾಡಿಸಿ ಮಾಡಿಕೊಟ್ಟಿದ್ದೀವಿ ಸರ್. ತುಂಬ ಚೆನ್ನಾಗಿದೆ ಸರ್, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್.
ಹಾಂ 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 ಹಾಂ,
ಇದರಲ್ಲಿ ಇನ್ನೂ ಕೆಲವೆಲ್ಲ ಡೌಟ್ಸ್ ಬರುತ್ತೆ, ಅದು ನಾನು ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೇನೆ ಸರ್.
ಹೇಳಿ ಹೇಳಿ ಹೇಳಿ.
ಇದು ಪರಿಸರ ಸ್ನೇಹಿ, ಇದು ಪರಿಸರಕ್ಕೆ ಎನಿಮಿ ಶತ್ರು ಅಲ್ಲ.
ಹಾಂ ಹಾಂ,
ಯಾಕೆ ಅಂದರೆ ಇದರಿಂದ ಬೂದಿ ಬರಲ್ಲ, ಹೊಗೆ ಬರಲ್ಲ ಸರ್. ಹೊಗೆ ಬಂದ್ರೇ ನಮಗೆ ಕ್ಲೈಮೇಟ್ ಡ್ಯಾಮೇಜ್ ಆಗೋಂಥದ್ದು, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋಂಥದ್ದು ಹೊಗೆ ಡ ನಮಗೆ ಫಾರ್ಮೇಟ್ ಆದರೆ ಮಾತ್ರನೇ. ಇದರಲ್ಲಿ ನೀವು ಒಂದು ದಿನ ಅಲ್ಲ, ವಾರ ದಿನ ಅಲ್ಲ, ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಇದರಲ್ಲೇ ನಾವು ಕಣ್ಣಿಟ್ಕೊಂಡು ಕಣ್ಣು ಇಟ್ಕೊಂಡು ನೋಡಿದ್ರು ಕೂಡ ನೀವು ಹೊಗೆ ಬರಲ್ಲ ಸರ್, ಚಾನ್ಸೇ ಇಲ್ಲ ಸರ್.
ಚಾನ್ಸೇ ಇಲ್ಲ. ಓಕೆ ಓಕೆ, ಇನ್ನೇನು ಡೌಟ್ ಹೇಳಿದ್ದಾರೆ ಕಸ್ಟಮರ್ ನಿಮ್ಮ ಕಡೆಯಿಂದ ಇನ್ನೇನಾದರೂ?
ಆ ಥರ ಸರ್. ಇದೊಂದೇನೆ, ಈಗ ಕೆಲವರೆಲ್ಲ ಕಾಮೆಂಟ್ ಮಾಡಿ ಹೇಳೋದು ಅದೊಂದೇನೆ, ಮರಗಳನ್ನ ಕಡ್ದಾಕ್ಬಿಡ್ತಾರೆ ಸರ್.
ಹಾಂ,
ಇಲ್ಲ, ಮರಗಳು ನಾವು ವೇಸ್ಟೇಜ್ ವುಡ್ ಮಾತ್ರ ಯೂಸ್ ಮಾಡ್ಲಿಕ್ಕೆ ಹೇಳ್ತೇವೆ. ಎಷ್ಟೋ ವುಡ್ಡು ಪರಿಸರವನ್ನು ಅನ್ಯಾಯ ಕೂಡ ಮಾಡ್ತಾ ಇದೆ. ನಾವು ಡಿಪೆಂಡ್ಸ್ ಅನ್ನು ನೋಡ್ಕೊಂಡು ಅದನ್ನು ಯೂಸ್ ಮಾಡಿ ನಮ್ಮ ಒಳ್ಳೇದಕ್ಕೆ ಮಾಡ್ಕೋಬೇಕು ಸರ್ ಅಷ್ಟೇ.
ಇದು ಒಳ್ಳೆ ಕಮೆಂಟು, ತುಂಬ ಜನ ಕಮೆಂಟ್ಸ್ ಹಾಕ್ತೀರಾ, ನಾವು ಮತ್ತೆ ಹಳೆ ಕಾಲಕ್ಕೆ ಹೋಗ್ಬಿಟ್ಟಿದ್ದೀವಿ, ಮರ ಕಡಿಬೇಕು.
ಹ್ಞೂ
ಯಾವ ಮರನೂ ಕಡಿಬೇಕಾಗಿಲ್ಲ, ಟಿಂಬರ್ ಯಾರ್ಡ್ಗೆ ಹೋದ್ರೆ ಆಲ್ರೆಡಿ ಕಡ್ದಿರ್ತಾರೆ, ಪೀಸ್ ಪೀಸ್ಗಳನ್ನು ಸುಮ್ಮನೆ ವೇಸ್ಟ್ ಮಾಡಿ ಬಿಸಾಕಿರ್ತಾರೆ.
ಹೌದು.
ಎರಡು ರೂಪಾಯಿ ಮೂರು ರೂಪಾಯಿ ಕೆ ಜಿಗೆ ಮಾರ್ತಾ ಇರ್ತಾರೆ. ಕೆಲವೊಬ್ರಂತೂ ಫ್ರೀಯಾಗೆ ತುಂಬ್ಕೊಂಡು ಹೋಗ್ರಪ್ಪ ಅಂತ ಕೊಡ್ತಾರೆ. ಅದನ್ನು ತಂದು ನಾವಿಲ್ಲಿ ಆರಾಮಾಗಿ ಅಡುಗೆ ಮಾಡುವಂಥದ್ದು. ಸೊ ಯಾವುದೇ ರೀತಿಯ ಪರಿಸರ ಹಾನಿ ಇಲ್ಲಿ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಉಳಿತಾಯ ಮಾಡ್ತಾ ಇದ್ದೀರಾ ನೀವು ಆ್ಯಕ್ಚುಲಿ, ಗೊತ್ತಾಯ್ತಾ? ಕಾರ್ಬನ್ ಡೈಆಕ್ಸೈಡ್ ಅಂತೂ ರಿಲೀಸ್ ಆಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು. ಪ್ರತಿ ಮನೆಯಲ್ಲೂ ಕೂಡ ಈ ಥರದ್ದೊಂದು ಒಲೆ ಇರಲಿ ಅಂತ ನಾನು ನಿಮಗೆ ರೆಕಮೆಂಡೇಶನ್ ಮಾಡ್ತೀನಿ.
ಹೌದು ಸರ್, ಹೌದು ಸರ್.
ಸರ್, ಯಾರಾದರೂ ಬರಬೇಕು ಅಂದರೆ ಎಲ್ಲಿ ಬರ್ಬೇಕು ಸರ್ ಪರ್ಚೇಸ್ ಮಾಡೋದಕ್ಕೆ?
ಸರ್, ನಮ್ಮದು ಬೆಂಗಳೂರಿನ ಕೆ ಆರ್ ಪುರಂನ ಆಫೀಸ್ ಇದೆ, ಮತ್ತು ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಇದೆ, ಅಲ್ಲಿ ಬರ್ಬೋದು, ಹೈದರಾಬಾದಲ್ಲಿ ಬರ್ಬೋದು.
ಹಾಂ ಹಾಂ ಓಕೆ,
ಅದು ಬಿಟ್ಟು ನೀವು ನಮಗೆ ಕಾಲ್ ಮಾಡಿದರೆ ಜಾಸ್ತಿ ಜನ ಫ್ರಾಂಚೈಸ್ ತಗೊಂಡಿದ್ದಾರೆ ನಮ್ಮ ಕಡೆಯಿಂದ. ಡಿಪೆಂಡ್ಸ್ ಆನ್ ಸಿಚುವೇಶನ್ ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ ಸರ್.
ಮಾಡ್ತೀರಾ? ನಿಮ್ದು ಆನ್ಲೈನಿಂದ ಏನಾದರೂ ಬೈ ಮಾಡೋಕ್ಕೆ ಆಪ್ಷನ್ ಇದೆಯಾ?
ಹೌದು ಸರ್. ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು ಸರ್.
ಓಕೆ, ಏನು ಏನ್ ಆರ್ ಕಾರ್ಪೊರೇಷನ್ ಅಂತಲೇ?
ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. ಡೈರೆಕ್ಟ್ಲಿ ನಮ್ಮ ಟೆಲಿಕಾಲಿಂಗ್ ಟೀಮ್ ಇದೆ, ನಂಬರ್ಸ್ ಇದೆ, ಅವರು ಕಾಲ್ ಮಾಡಿದ್ರು ಕೂಡ unit one, unit two, unit three ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಯೂನಿಟ್ಸನ್ನೇ ತಯಾರು ಮಾಡಿದ್ದೀವಿ ನಾವು.
ಹಾಂ ಹಾಂ ಸರಿ, ಪರ್ಚೇಸಸ್ ಮಾಡ್ಬೋದು.
ಯಾರಿಗೆ ಬೇಕಾದ್ರೂ ಕಾಲ್ ಮಾಡಿ ಅವ್ರು ಪರ್ಚೇಸ್ ಮಾಡ್ಬೋದು ಸರ್. ಹೌದು ಸರ್,
ಫೈನಲ್ ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಿ ಹಣವನ್ನು ಉಳಿಸಿ ವೀಕ್ಷಕರೇ. ಸರ್ ನಾವು ಸರ್ ನೀವೇ ಹೇಳಿದ್ರಿ ಬಂದಾಗ, ಸರ್ ಇದು ಒಳ್ಳೆ ಉಳಿತಾಯ ಸರ್, ಒಂದು ಎರಡು ತಿಂಗಳಲ್ಲಿ ಫ್ರೀ ಆಗಿಬಿಡುತ್ತೆ ಸರ್ ಅಂತ ಅಂದ್ರಿ. ಹೆಂಗೆ ಫ್ರೀ ಆಗಿಬಿಡುತ್ತೆ ಇದು?
ಹೌದು ಸರ್, ಹೌದು
ಏನಿದೆ ಐಡಿಯಾ ಏನಿದೆ ಹೇಳಿ?
ಸರ್. ಇದು ನೋಡಿ, ಒಂದು ಕರೆಂಟ್ ಬಿಲ್ ಕಂಪೇರ್ ಮಾಡಿದಾಗ ನಮ್ಮ ಮನೇಲಿ ಗೀಸರ್ ಯೂಸ್ ಮಾಡ್ತೀವಿ ಸರ್. ಒಂದು ತಿಂಗಳಿಗೆ ಗೀಸರ್ನ ಕರೆಂಟ್ ಬಿಲ್ ಮಾತ್ರ ಮೂರು ಸಾವಿರ ಬರುತ್ತೆ.
ಬರುತ್ತೆ,
ಮನೇಲಿ ನಾಲ್ಕು ಜನ ಇದ್ದಾರೆ ಅಂದರೆ ಮೂರು ಸಾವಿರ ರೂಪಾಯಿ ಕರೆಂಟ್ ಬಿಲ್ಲು ಗೀಸರ್ಗೋಸ್ಕರ ಎತ್ತಿಡ್ಬೇಕು ಸರ್. ನೀವು ಅದೇ ಮೂರು ಸಾವಿರ ರೂಪಾಯಿ ಬಡ್ಜೆಟ್ ನಮ್ಮಲ್ಲಿ ಇನ್ವೆಸ್ಟ್ ಮಾಡಿ ನೀವು ಸ್ಟವ್ನ ತಗೊಂಡಿದ್ದೀರಾ ಅಂದರೆ ಒಂದು ಇಪ್ಪತ್ತು ವರ್ಷದವರೆಗೂ ಬಿಸಿ ನೀರು ಏನಾದರೂ ತಗೊಳ್ತಿರೋ completely free sir, ಕಂಪ್ಲೀಟ್ಲಿ ಫ್ರೀ.
right ಅಲ್ವಾ ಸರ್? ಇದು ಹಾಂ
ಅಡುಗೆ ತಯಾರು ಮಾಡಿದರೆ ಅದು ಕಂಪ್ಲೀಟ್ಲಿ ಫ್ರೀ. ಇನ್ನೂ ಏನಾದರೂ ಬೇರೆ ಪರ್ಪಸ್ಗೆ ಯೂಸ್ ಮಾಡಿದರೆ ಅದು ಕೂಡ ಕಂಪ್ಲೀಟ್ಲಿ ಫ್ರೀ ಆಗುತ್ತೆ ಸರ್. ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಗೀಸರ್ನ ನಾನ್ ರೆಕಮೆಂಡೆಡ್ ಸರ್.
ಮಾಡೋದು ಇಲ್ಲ,
ಕಂಪ್ಲೀಟ್ಲಿ ವುಡ್ ಫೈರ್ನ ನೀರನ್ನೇ ತಗೊಳ್ತಾ ಇದ್ದಾರೆ, ಮತ್ತು ಕಾಪರ್ ಟ್ಯಾಂಕ್ನ ನೀರೇ ತಗೊಳ್ತಾ ಇದ್ದಾರೆ. ಕಾಪರ್ ಟ್ಯಾಂಕ್ನಲ್ಲೇ ಬಿಸಿ ಮಾಡಬೇಕಂತ ಹೇಳಿ ಇಂಥ ಸ್ಟವ್ ನಾವು ಯೂಸ್ ಮಾಡೋದ್ರಿಂದ ಹತ್ತೇ ಹತ್ತು ನಿಮಿಷದಲ್ಲಿ ಬಿಸಿನೀರು ತಯಾರಾಗುತ್ತೆ ಸರ್.
ಒಳ್ಳೇದಲ್ವ ಸರ್ ಇದು?
ಹೌದು ಸರ್,
ಈವನ್ ನೋಡಿ, ಒಂದು ಗೀಸರ್ ತಗೊಳ್ಳೋ ರೇಟಲ್ಲಿ ಇದು ಎರಡು ಬರುತ್ತಲ್ವ ಸರ್? ಇದು ಅದು ಒಳ್ಳೇದು.
ಎರಡು ಬರುತ್ತೆ ಸರ್. ಹೌದು ಸರ್, ಹೌದು ಹೌದು,
ಹೊಸದಾಗಿ ಗೀಸರ್ ತೊಗೊತಾ ಇದ್ದೀರಾ ಅಂದರೆ ತಗೊಳಕ್ ಹೋಗ್ಬೇಡಿ, ಇದು ಎರಡು ತೊಗೊಂಡು ಹೋಗ್ಬೋದು, ಒಂದೊಂದು ಕಡೆ ಒಂದೊಂದು ಇಟ್ಕೊಂಡು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು. ಎವ್ರಿ ಮಂತ್ ಒಂದು ಎರಡು ಮೂರು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಕಟ್ಟಬೇಕು, ಆ ಬಾಧೆ ಇಲ್ಲ, ತಲೆನೋವೇ ಇಲ್ಲ, ನೀಟಾಗಿ ಫ್ರೀ ಇದೆ ಸರ್.
ಹ್ಞೂ ಫ್ರೀ ಆಗುತ್ತೆ.
ಇನ್ನು ಮತ್ತೆ ಹೌದು ಸರ್, ಹೌದು ಸರ್.
ಛೋಟಾ ಭೀಮ್ ಮನೆಗೋಸ್ಕರ ಮಾಡಿರೋದು. ಏನು ಬೆಲೆ ಕೊಡ್ತಾ ಇದ್ದೀರಾ? ವಿತ್ ಇದೆಲ್ಲ ಬರುತ್ತಾ? ಏನೇನು ಬರುತ್ತೆ ಜೊತೆಯಲ್ಲಿ?
ಸರ್, ಇದು ಎರಡು ಅಡಾಪ್ಟರ್ ಬರುತ್ತೆ, ಪ್ಲಸ್ ಒಂದು ಬ್ಲೋವರ್ ಸೆಟ್ ಬರುತ್ತೆ, ಒಂದು ಕಂಟ್ರೋಲರ್ ಬರುತ್ತೆ. ಟೋಟಲ್ ಫುಲ್ ಸೆಟ್ ಬಂದು ನಮಗೆ ನಾಲ್ಕು ಸಾವಿರ ರೂಪಾಯಿನ ಬಡ್ಜೆಟ್ ಬೀಳುತ್ತೆ. ಇಡೀ ಇಂಡಿಯಾದಲ್ಲಿ ನಿಮ್ಗೆ ಯಾರೂ ಈ ಪ್ರೈಸಲ್ಲಿ ಕೊಡೋದಕ್ಕೆ ಆಗ ಸಾಧ್ಯನೇ ಇಲ್ಲ ಸರ್. ಒಂದು ಎರಡನೇದು ಮೂರು ಗ್ಯಾಸ್ನ ಫ್ಲೇಮ್ ಬರುತ್ತೆ ಇದರಲ್ಲಿ ಕಂಪ್ಲೀಟಾಗಿ. ನೀವು ಕಂಪ್ಲೀಟ್ಲಿ ಫ್ರೀ ಆಗೋಗ್ಬಿಡುತ್ತೆ ಸರ್. ನೀವು ಇಡೋವಂಥ ನಾಲ್ಕು ಸಾವಿರ ಏನಿದೆಯೋ ಒಂದು ತಿಂಗಳ ಖರ್ಚು ಅಂತ ಅಂದ್ಕೊಳ್ಳೋಣ ಸರ್. ಮಿಕ್ಕದೆಲ್ಲ ಅವ್ರು ಎಷ್ಟೇ ವರ್ಷ ಯೂಸ್ ಮಾಡಿದ್ರೆ ಎಲ್ಲ ಫ್ರೀ ಆಗಿರುತ್ತೆ ಸರ್.
ಫ್ರೀ ಅಂತ ಹೇಳ್ತೀರಾ? ಸೊ ಡೆಫಿನೆಟ್ಲಿ ನಾನು ರೆಕಮೆಂಡ್ ಮಾಡ್ತೀನಿ ಇದನ್ನ.
ಹೌದು ಸರ್. ಇದು ಜಾಸ್ತಿ ಜಾಸ್ತಿ ತಲೆ ಕೆಡಿಸ್ಕೊಂಡು ತಯಾರು ಮಾಡಿರೋ ಡಿಸೈನ್ ಸರ್ ಇದು.
ಹಾಂ ಹಾಂ ಹಾಂ
ಯಾಕೆಂದರೆ ಡ್ಯೂರಬಿಲಿಟಿ ಇರಬೇಕು ಒಂದು, ಎರಡನೇ ಬಂದು ಅಫೋರ್ಡಬಲ್ ಪ್ರೈಸ್ ಇರಬೇಕು ಸರ್. ಪ್ರತಿ ಮನೆಗೂ ಕೈಗೆಟುಕೋ ದರದಲ್ಲೇ ಇರಬೇಕು, ಆ ಥರ ಮಾಡಿರೋಂಥ ಡಿಸೈನ್ ಸರ್ ಇದು. ನೀವು ನಂಬಲ್ಲ, ಈ ಬ್ಲೋವರ್ ಸೆಟ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ.
ಹೌದಾ?
ಹೌದು ಸರ್. ಈ ಸ್ಟವ್ ತಯಾರು ಮಾಡಲಿಕ್ಕೆ ಎರಡು ಸಾವಿರ ಆಗುತ್ತೆ.
ಹಾಂ ಹಾಂ
ಆಯಿತಾ? ನಾವು ಲಮ್ಸಮಲ್ಲಿ ಮಾಡ್ತೀವಿ ಸರ್. ಆದ ಕಾರಣ ಈ ಸ್ಟೌವಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರೆ ಸ್ವಲ್ಪ ಏನೋ ಮ್ಯಾನೇಜ್ ಆಗಿದೆ.
ಹ್ಞೂ
ಬಟ್ ನಾಲ್ಕು ಸಾವಿರ ರೂಪಾಯಲ್ಲಿ ನಾವು ಕಂಪ್ಲೀಟ್ಲಿ ಪ್ರೊವೈಡ್ ಮಾಡ್ತೀವಿ ಸರ್.
ಕೊಡ್ತಾ ಇದ್ದಾರೆ, ಒಂದು ಕಡಿಮೆ ಲಾಭದಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅವರು.
ಹೌದು ಸರ್, ಹೌದು.
ಸೊ ನಿಮ್ಮ ಮನೆಗೂ ಕೂಡ ಅಫೋರ್ಡೆಬಲ್ ಆಗಿರೋ ಒಲೆ ಬೇಕು, ಒಳ್ಳೆ ಉಳಿತಾಯ ಆಗಬೇಕು ಅಂತಂದರೆ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡ್ಬೋದು. ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ವುಡ್ ಗ್ಯಾಸಿಫೈರ್ ಸ್ಟೋನ ಒಂದು ಒಳ್ಳೆ ಬೆಲೆಯಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
ಹ್ಞೂ, thank you sir.
ಧನ್ಯವಾದಗಳು ವೀಕ್ಷಕರೇ.